ಇವತ್ತಿನ ನಮ್ಮ ಟಾಪಿಕ್ ಆಗಿದೆ image of God and image of ಸಭೆಗೆ ಪ್ರಕಟಣೆ ಕೊಡಲ್ಪಟ್ಟಿದೆ. ಇದನ್ನು ನಾವು ಮೊದಲು ಅರಿಯಬೇಕು. ಮತ್ತೆ ಇವತ್ತು ನಾವು ಜಾಸ್ತಿ ಆದ ಯೇಸು ಯೇಸು ಅದೃಶ್ಯನಾದ ದೇವರ ಪ್ರತಿರೂಪನು. ದೇವರಿಗೆ ಯಾರು ಯಾವ ತನ್ನನ್ನು ತಾನು ರೆಪ್ರೆಸೆಂಟ್ ಮಾಡುವುದು ಆತನ ಉದ್ದೇಶವಾಗಿದೆ. ಸೊ ಅದಕ್ಕೆ ರೋಮನ್ ಕ್ಯಾಥಲಿಕ್ ಸೊ ಮೃಗ ಅಂತ ಹೇಳುವಾಗ ಅದು ರಾಜ್ಯವನ್ನು ಸೂಚಿಸುವಂತದ್ದಾಗಿದೆ. ನಾವು ಒಂದು ವಾಕ್ಯ ಓದುವ ಪ್ರಕಟಣೆ ಹದಿಮೂರು ಹದಿನೈದರ ಒಂದು ರಾಜ್ಯ ದೇಶ ಅಂತೇಳಿ ಸ್ಪಷ್ಟವಾಗ್ತದೆ. ಅದರ ವಿಗ್ರಹ ಇಂಗ್ಲಿಷ್ ಅಲ್ಲಿ ಇಮೇಜ್ ಅಂತ ಹೇಳಿದ್ದೇವೆ. ಸೊ ಮಾಡುವುದು ಯಾರೆಲ್ಲ ಪೋಪಿನ ಶಾಸನವನ್ನು ರಿಫ್ಯೂಸ್ ಮಾಡಿದ್ದಾರೆ, ಇಷ್ಟು ಅದನ್ನು ಜನರಿಗೆ ಬೋಧಿಸ್ತಾರೆ ಮತ್ತೆ ತಾನು ಅದನ್ನೇ ಫಾಲೋ ಮಾಡ್ತಾರೆ, ಅವರೆಲ್ಲರೂ ಎಲ್ಲರೂ ಆತನಿಗೆ ಅಡ್ಡ ಬಿದ್ದು ಆತನನ್ನು ಆರಾಧಿಸ್ತಾರೆ. ನೋಡಿ, ವಾಕ್ಯದಲ್ಲಿ ಈ ಮತ್ತಾಯ ನಾಲ್ಕು ಹತ್ತರಲ್ಲಿ ಆರಾಧಿಸ್ತಾರೆ. ಮುಗ್ಧ ಮಕ್ಕಳನ್ನು ಕೂಡ ಕೊಂದಿದ್ದಾರೆ ಪ್ರಿಯರೇ. ಇದು ಸೈತಾನನ ಕೃತ್ಯ ಅಲ್ಲದಿದ್ದರೆ ಮತ್ತೇನು? ಅದೇ ರೀತಿಯ ಟೈಮ್ ಇವಾಗಲೂ ಉಂಟು, ಮೀರಿ ಹೋಗಿಲ್ಲ. ಲಾಸ್ಟ್ ಬ್ರೀತ್ ನಮ್ಮ ಈ Praise the Lord, hallelujah. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯ ದೇವರು, ನಿತ್ಯ ಜೀವ. ಒಂದು ಯೋಹಾನ ಐದನೇ ಇಪ್ಪತ್ತನೇ ವಾಕ್ಯ. ಮತ್ತೆ ಕ್ರಿಸ್ತನೇ ನಿರಂತರ ಸ್ತುತಿ ಹೊಂದತಕ್ಕ ದೇವರು. ಆಮೇನ್. ರೋಮನ್ಸ್ ಒಂಬತ್ತು ಐದು ಸ್ಪಷ್ಟವಾಗಿ ಹೇಳ್ತದೆ. ಈ ಸಂಚಿಕೆಯಲ್ಲಿ ನಾವು ಇನ್ನೊಂದು ವಿಷಯವನ್ನು ವಾಕ್ಯ ಭಾಗದಿಂದ ಧ್ಯಾನಿಸುವ ಪ್ರಿಯರೇ. ಇವತ್ತಿನ ನಮ್ಮ ಟಾಪಿಕ್ ಆಗಿದೆ image of God and image of the beast, ಅಂದರೆ ದೇವರ ಪ್ರತಿರೂಪ ಮತ್ತೆ ಮೃಗದ ಪ್ರತಿಮೆ ಅಥವಾ ಪ್ರತಿರೂಪ. ಎರಡು ಬೈಬಲ್ ನಮಗೆ ತೋರಿಸ್ತಾ ಉಂಟು. ದೇವರಿಗೂ ಕೂಡ ಹೊಸ ಒಡಂಬಡಿಕೆಯಲ್ಲಿ ಒಂದು ಪ್ರತಿರೂಪ ಉಂಟು, ಮತ್ತೆ ಮೃಗ ಅಂದ್ರೆ ಬೀಸ್ಟ್ ಅಂತೇಳಿ ಉಲ್ಲೇಖವಾಗಿದೆ ಇಂಗ್ಲಿಷ್ ಅಲ್ಲಿ. ಬೀಸ್ಟ್ ಅಂದ್ರೆ ಸೈತಾನನು ಆ ಫಾರ್ಮ್ ಅನ್ನು ತಗೊಂಡಿದ್ದಾನೆ, ಅದರ ಪ್ರತಿರೂಪ ಯಾರು ಆತನ್ನು ಪ್ರತಿಬಿಂಬಿಸ್ತಾ ಇದ್ದಾನೆ ಅಂತೇಳಿ ನಾವು ವಾಕ್ಯ ಭಾಗದಲ್ಲಿ ಧ್ಯಾನಿಸುವ. ನೋಡಿ, ಒಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರಕಟಣೆ ಏನಿದೆ ಅದು ಕೊಡಲ್ಪಟ್ಟದ್ದು ಸಭೆಗೆ, ಅದು ಲೋಕದ ಜನರಿಗೆ ಅಲ್ಲ, ಮತ್ತೆ ಇಸ್ರೇಲರಿಗೂ ಕೂಡ ಅಲ್ಲ. ಇಸ್ರೇಲರಿಗೆ ಕೊಟ್ಟ ಬುಕ್, ಪ್ರವಾದನೆ ಬುಕ್ ಏನಿದೆ ಅದು ದಾನಿಯೇಲನ ಗ್ರಂಥ. ಬಟ್ ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರಲ್ಲಿ ಯೋಹಾನನಿಗೆ ಕೊಡುವಾಗ ಅಲ್ಲಿ ಹೇಳ್ತಾರೆ ಏಳು ಸಭೆಗಳಿಗೆ ಬರೆ ಅಂತೇಳಿ. ಅಂದ್ರೆ ಸಭೆಗೆ ಪ್ರಕಟಣೆ ಕೊಡಲ್ಪಟ್ಟಿದೆ. ಇದನ್ನು ನಾವು ಮೊದಲು ಅರಿಯಬೇಕು. ಮತ್ತೆ ಇವತ್ತು ನಾವು ಧ್ಯಾನಿಸುವ ವಿಷಯ ಅಂತ ಹೇಳಿದ್ರೆ ಇಮೇಜ್. ಇಮೇಜ್ ಅಂದರೆ ಕನ್ನಡದಲ್ಲಿ ಪ್ರತಿಮೆ ಅಂತೇಳಿ ಬರ್ತದೆ. ನಾವು ಆದಿಕಾಂಡ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಓದುವಾಗ ಅಲ್ಲಿ ನಮ್ಗೆ ವಾಕ್ಯ ಹೇಳ್ತದೆ ಸಿಗ್ತದೆ. ಆಗ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡುವ ಅಂತೇಳಿ ವಾಕ್ಯ ಉಂಟು. ಅಲ್ಲಿ ಒಂದು ಇಪ್ಪತ್ತೇಳರಲ್ಲಿ ಆತನು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಉಂಟು ಮಾಡಿದಾನೆ ಅಂತೇಳಿ ವಾಕ್ಯ ಹೇಳ್ತದೆ. ಅಲ್ಲಿ ಸ್ವರೂಪ ಅಂತ ಹೇಳುವಾಗ ತುಂಬಾ ಜನರು ದೇವರ ಸ್ವರೂಪ ಟ್ರಿನಿಟಿ ಅಂತೇಳಿ ದೇಹವನ್ನು ಕನೆಕ್ಟ್ ಮಾಡಿ ದೇಹ, ಆತ್ಮ, ಪ್ರಾಣ ಈ ಮೂರನ್ನು ಕನೆಕ್ಟ್ ಮಾಡಿ ಹೇಳ್ತಾ ಇದ್ದಾರೆ ದೇವರು ಟ್ರಿನಿಟಿ ಅಂತೇಳಿ ಎಷ್ಟೋ ಜನರು ಇವಾಗ ಕ್ಲೈಮ್ ಮಾಡುವವರಿದ್ದಾರೆ. ಆದ್ರೆ ನಾನು ಒಂದು ಹೇಳಲು ಬಯಸ್ತೇನೆ, ಆದಿಕಾಂಡ ಒಂದು ಇಪ್ಪತ್ತಾರು ಒಂದು ಇಪ್ಪತ್ತೇಳು ಏನಿದೆ ಅದು ದೇಹದ ಬಗ್ಗೆಯಲ್ಲಿ, ಈ ದೇಹ ಮಣ್ಣಿನಿಂದ ಮಾಡಿದ ದೇಹದ ಬಗ್ಗೆ ಅಲ್ಲಿ ವಾಕ್ಯ ಮಾತಾಡ್ತಾ ಇಲ್ಲ. ಜಾನ್ ಫೋರ್ ಟ್ವೆಂಟಿ ಫೋರ್ ಅಲ್ಲಿ ಯೋಹಾನನು ಮುಖಾಂತರವಾಗಿ ಪ್ರಕಟಣೆ ಸಿಕ್ಕಿದೆ ನಮಗೆ, ದೇವರು ಆತ್ಮ ಸ್ವರೂಪನಾಗಿದ್ದಾನೆ. ಅಂದರೆ ಆ ವಾಕ್ಯ ಏನಿದೆ ಆದಿಕಾಂಡ ಒಂದು ಇಪ್ಪತ್ತಾರು ಅದು ಆತ್ಮೀಯ ವಿಷಯಗಳನ್ನು ಸೂಚಿಸುವಂತದಾಗಿದೆ ಪ್ರಿಯರೇ. ಅಂದ್ರೆ ಅಲ್ಲಿ ದೇವರು ಉಂಟು ಮಾಡುವ ಅಂತೇಳಿ ಏನು ಹೇಳಿದ್ದಾರೆ ಅದು ಆತನ ಗುಣಲಕ್ಷಣಗಳನ್ನು ಸೂಚಿಸಿ ಮನುಷ್ಯ ಅಂತ ಹೇಳಿದ್ರೆ ರಿಯಲ್ ಮ್ಯಾನ್ ಯಾರಿದ್ದಾನೆ ಅಂದ್ರೆ ನಮ್ಮ ಈ ದೇಹದ ಒಳಗಿದ್ದಾನೆ ರಿಯಲ್ ಮ್ಯಾನ್. ಆತನನ್ನು ಅಲ್ಲಿ ಆದಿಕಾಂಡ ಮೊದಲನೇ ಅಧ್ಯಾಯದಲ್ಲಿ ಉಂಟು ಮಾಡುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದೇ ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ಎರಡು ಏಳು ಓದುವಾಗ ಅಲ್ಲಿ ದೇಹವನ್ನು ದೇವರು ಉಂಟು ಮಾಡ್ತಾರೆ. ದೇಹವನ್ನು ಅಂದ್ರೆ ಮಣ್ಣಿನಿಂದ ಒಂದು ಆಕಾರ ಉಂಟು ಮಾಡ್ತಾರೆ. ಮತ್ತೆ ಅದಕ್ಕೆ ಏನ್ ಮಾಡ್ತಾರೆ, ತಾನು ಆ ಆತ್ಮೀಯ ಗುಣಗಳನ್ನು ಸೂಚಿಸುವಂತ ಮನುಷ್ಯ ಏನಿದ್ದಾನೆ ಅದನ್ನು ತನ್ನಂದ್ರೆ ತನ್ನ ಶ್ವಾಸವನ್ನು ಆ ಮಣ್ಣಿಗೆ ದೇವರು ಕೊಡುವುದು. ಆವಾಗ ಆ ಮನುಷ್ಯ ಅಂತೇಳಿ ಆತನೇನಿದ್ದಾನೆ ಆತನು ನಿಂತುಕೊಳ್ಳುವುದಂತೇಳಿ ನಮ್ಗೆ ಅಲ್ಲಿ ವಾಕ್ಯ ಓದ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಸೊ ಅದಕ್ಕೆ ಆದಿಕಾಂಡ ಇಮೇಜ್, ದೇವರ ಇಮೇಜ್ ಏನಿದೆ ಅದು ಅದು ಆತ್ಮವಾಗಿದೆ ಪ್ರಿಯರೇ. ಆತ್ಮ ಅಂತೇಳಿ ಸ್ಪಷ್ಟ ಉಂಟು. ಆದಿಕಾಂಡ ಐದು ಮೂರರಲ್ಲಿ ವಾಕ್ಯ ಹೇಳ್ತದೆ, ಆದಾಮನು ನೂರ ಮೂವತ್ತು ವರ್ಷದವನಾದಾಗ ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಸೇತನನ್ನು ಪಡೆದುಕೊಂಡನಂತೇಳಿ ವಾಕ್ಯ ಹೇಳುತ್ತದೆ. ಅಲ್ಲಿ ನೋಡುವಾಗ ನಮಗೆ ಆದಾಮನ ಸ್ವರೂಪ ಅಂದ್ರೆ ಮಣ್ಣು, ಮಣ್ಣಿನ ಸ್ವರೂಪದಲ್ಲಿ ಆತನು ತನ್ನ ಮಗ ಸೇತನನ್ನು ಪಡೆಯುವ ಬಗ್ಗೆ ಅಲ್ಲಿ ವಾಕ್ಯ ಆದಿಕಾಂಡ ಐದು ಮೂರಲ್ಲಿ ನಮ್ಗೆ ಹೇಳ್ತದೆ. ಅಂದ್ರೆ ಮಾನವನೇನಿದ್ದಾನೆ, ಮನುಷ್ಯ ಮಾನವ ಎರಡು ವಿಷಯಗಳು ಬೈಬಲ್ ನಮಗೆ ಸ್ಪಷ್ಟವಾಗಿ ತೋರಿಸ್ತದೆ. ಮಾನವನ ಸ್ವರೂಪ ಏನಿದೆ ಅದು ಮಣ್ಣಿನಿಂದ ಆದ ಸ್ವರೂಪ ಅಂತೇಳಿ ಅಲ್ಲಿ ನಮಗೆ ಗೊತ್ತಾಗ್ತದೆ. ಮತ್ತೆ ವಿಮೋಚನಕಾಂಡ ಇಪ್ಪತ್ತು ನಾಲ್ಕರಲ್ಲಿ ಕೂಡ ಅಲ್ಲಿ ದೇವರು ಹೇಳ್ತಾರೆ, ಯಾವುದೇ ಮೂರ್ತಿಯನ್ನು ಮಾಡಿಕೊಳ್ಳಬೇಡ, ಅಂದ್ರೆ ಯಾವುದರ ರೂಪವನ್ನು ನೀನು ಮಾಡಿಕೊಳ್ಳಬೇಡ. ಯಾಕಂತ ಹೇಳಿದ್ರೆ ದೇವರು ಆತ್ಮ ಸ್ವರೂಪನು, ಆತ್ಮಸ್ವರೂಪನಾದ ದೇವರನ್ನು ಯಾರು ಕಣ್ಣಿನಿಂದ ನೋಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲಿ ಕೂಡ ದೇವರು ಆಜ್ಞೆಯನ್ನು ಕೊಡುವಾಗ ಪ್ರಿಯರೇ ಹೇಳುವಂತದ್ದು. ಬಟ್ ಅದೇ ದೇವರು ಹೊಸ ಒಡಂಬಡಿಕೆಯಲ್ಲಿ ಒಂದು ಪ್ರತಿರೂಪವನ್ನು ನಮಗೆ ಈ ಲೋಕದಲ್ಲಿ ಕೊಟ್ಟಿದ್ದಾನೆ. ಆ ಪ್ರತಿರೂಪ ಏನಾಗಿದೆ, ಅದು ಯೇಸು ಕ್ರಿಸ್ತನ ಪ್ರಿಯರೇ. ಅಂದ್ರೆ ದೇವರು ಶರೀರ ಧಾರಣೆ ಮಾಡಿದ್ದಾರೆ ಅಂತೇಳಿ ಬೈಬಲ್ ನಮಗೆ ಹೇಳ್ತದೆ. ಹೆಬ್ರಿಯೂಸ್ ಟೂ ಫೋರ್ಟೀನ್ ಫಿಫ್ಟೀನ್ ಅಲ್ಲಿ ನಾವು ಓದುವಾಗ, ಮಕ್ಕಳು ಶರೀರಧಾರಿಗಳಾದುದರಿಂದ ಆತನು ಅವರಂತೆ ಆದನು ಅಂತೇಳಿ ವಾಕ್ಯ ಹೇಳುತ್ತದೆ. ಅಂದ್ರೆ ನಾವು ಶರೀರದಲ್ಲಿ ಇದ್ದುದರಿಂದ ಆತನು ನಮ್ಮಂತೆ ಶರೀರಧಾರಿ ಆಗ್ತಾನೆ. ಯಾರು? ದೇವರು. ಈ ಲೋಕವನ್ನು ಸೃಷ್ಟಿಸಿದ ದೇವರು ಶರೀರಧಾರಿಯಾಗಿ ಪ್ರತ್ಯಕ್ಷವಾಗ್ತಾನೆ. ಮತ್ತೆ ಒಂದು ತಿಮೊಥೆ ಮೂರು ಹದಿನಾರರಲ್ಲಿ ಕೂಡ ಪೌಲನು ಅಲ್ಲಿ ಉಲ್ಲೇಖಿಸಿದ್ದಾನೆ. ಪೌಲನ ಮುಖಾಂತರವಾಗಿ ದೇವರು ಹೇಳಿದ್ದಾರೆ, ದೇವರು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ Hebrews nine twenty six twenty seven ಓದುವಾಗ ಅಲ್ಲಿ ಆತನು ಯಜ್ಞವನ್ನು ಸಮರ್ಪಿಸುವುದಕ್ಕಾಗಿ ಒಂದೇ ಸಾರಿ ಪ್ರತ್ಯಕ್ಷನಾದನು ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ಫಿಲಿಪ್ಪಿ ಆರರಿಂದ ಎಂಟು ನಾವು ಓದುವಾಗ ಅಲ್ಲಿ ದೇವರು ಆತನ ಏನ್ ಮಾಡ್ತಾನೆ, ತನ್ನ ಆ ಸ್ಥಾನವೇನಿತ್ತು ಅದನ್ನು ಬಿಟ್ಟು ದಾಸನ ರೂಪವನ್ನು ಧರಿಸಿ ಮನುಷ್ಯರಿಗೆ ಸದೃಶನಾದನಂತೇಳಿ ಹೇಳ್ತದೆ. ಸೊ ಹಾಗಿದ್ರೆ ದೇವರ ಪ್ರತಿರೂಪ ಏನಿದೆ ಈ ಲೋಕದಲ್ಲಿ ಅದು ಯೇಸು ಅಂತೇಳಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಪ್ರಿಯರೇ. ಎರಡು ಕೊರಿಂಥ ನಾಲ್ಕು ನಾಲ್ಕು ನೋಡಿ ವಾಕ್ಯ ಈ ತರ ಹೇಳ್ತದೆ, ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಈ ವಾಕ್ಯದಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವ ಅಂದ್ರೆ ಯೇಸು ಕ್ರಿಸ್ತರು ದೇವರ ಪ್ರತಿರೂಪ ಅಂತೇಳಿ ಈ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತದೆ. ಕೊಲೊಸ್ಸೆ ಒಂದು ಹದಿನೈದು ಕೂಡ ಈ ತರ ಹೇಳ್ತದೆ ನೋಡಿ, ಆತನು ಅದೃಶ್ಯನಾದ ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನ ಸ್ಥಾನ ಹೊಂದಿದವನಾಗಿದ್ದಾನೆ. ಆತನು ಅಂತ ಹೇಳಿದ್ರೆ ಯಾರು? ಯೇಸು. ಯೇಸು ಅದೃಶ್ಯನಾದ ದೇವರ ಪ್ರತಿರೂಪನು. ದೇವರಿಗೆ ಯಾರು ಯಾವತ್ತು ನೋಡ್ಲಿಕ್ಕೆ ಆಗುದಿಲ್ಲ.
ಆತನ ಅದೃಶ್ಯನಾದ ದೇವರು, ಬಟ್ ಆತನ ಪ್ರತಿರೂಪವಾಗಿ ಯೇಸು ಕ್ರಿಸ್ತರು ನಮಗೆ ಪ್ರಕಟವಾಗಿದ್ದಾರೆ ಈ ಲೋಕದಲ್ಲಿ. ಸೊ ಅದಕ್ಕೆ ಎಲ್ಲಾ ಕಾರ್ಯಗಳು, ಹೀಲಿಂಗ್, ಮಿರಾಕಲ್, ಡೆಲಿವರೆನ್ಸ್, ದೀಕ್ಷಾ ಸ್ನಾನ, ಎಲ್ಲಾ ಕಾರ್ಯಗಳು ಏನು ಮಾಡಿದರು ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿರಿ ಅಂತೇಳಿ ಕೊಲೊಸ್ಸೆ ಮೂರು ಹದಿನೇಳರಲ್ಲಿ ಪೌಲನು ಹೇಳಿದ್ದಾನೆ. ನಿಮ್ಮ ನುಡಿಯಿಂದಾಗಲಿ ನಿಮ್ಮ ಕ್ರಿಯೆಗಳಿಂದಾಗಲಿ ಏನು ಮಾಡಿದರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾಡಿರಿ ಅಂತೇಳಿ. ಸೊ ಕೊಲೊಸ್ಸೆ ಒಂದು ಹದಿನೈದರಲ್ಲಿ ಕೂಡ ಅದೇ ಹೇಳ್ತದೆ, ಆತನು ಅದೃಶ್ಯನಾದ ದೇವರ ಪ್ರತಿರೂಪನು. ಮತ್ತೆ ಇಬ್ರಿಯ ಒಂದು ಮೂರು ಹೇಳ್ತದೆ ನೋಡಿ, ಈತನು ದೇವರ ಪ್ರಭಾವದ ಪ್ರಕಾಶವು, ಆತನ ತತ್ವದ ಮೂರ್ತಿಯು, ತನ್ನ ಶಕ್ತಿಯ ವಾಕ್ಯದಿಂದ ಸಮಸ್ತಕ್ಕೆ ಆಧಾರವಾಗಿದ್ದು, ಪಾಪ ಶುದ್ಧಿ ಮಾಡಿದ ಮೇಲೆ ಉನ್ನತ ಲೋಕದೊಳಗೆ ಮಹತ್ವವುಳ್ಳ ದೇವರ ಬಲಗಡೆಯಲ್ಲಿ ಆಸೀನರೂಢನಾದನು. ಯೇಸು ಕ್ರಿಸ್ತನೇ ದೇವರ ಪ್ರಭಾವದ ಪ್ರಕಾಶ ಮತ್ತೆ ಆತನ ತತ್ವದ ಮೂರ್ತಿ. ಮೂರ್ತಿ ಅಂತ ಹೇಳಿದ್ರೆ ಇಮೇಜ್, ದೇವರ ಇಮೇಜ್ ಯೇಸು ಕ್ರಿಸ್ತನಾಗಿ ಈ ಲೋಕದಲ್ಲಿ ಪ್ರಕಟವಾಗಿದ್ದಾರೆ ಪ್ರಿಯರೇ. ಸೊ ಇದಾಯ್ತು ದೇವರ ಪ್ರತಿರೂಪ ಏನಾಗಿದೆ ಯೇಸು ಕ್ರಿಸ್ತ ಅಂತೇಳಿ ಬೈಬಲ್ ಸ್ಪಷ್ಟವಾಗಿ ತೋರಿಸ್ತದೆ. ದೇವರು ಯಾವ ತರ ತನ್ನ ಪ್ರತಿರೂಪವನ್ನು ದೇಹದಲ್ಲಿ ಪ್ರಕಟಿಸಿದ್ದಾನ, ಸೈತಾನನ ಕಾರ್ಯವೇನಾಗಿದೆ, ಆತನು ಎವ್ರಿ ಟೈಮ್ ದೇವರು ಏನ್ ಮಾಡ್ತಾರೆ ಅದನ್ನೇ ಕಾಪಿ ಮಾಡಿ ಜನರನ್ನು ಮೋಸಗೊಳಿಸಲಿಕ್ಕೆ ನೋಡುದು ಪ್ರಿಯರೇ. ಅಂದರೆ ದೇವರ ವಾಕ್ಯದ ವಿರುದ್ಧವಾಗಿ ಕಾರ್ಯ ಮಾಡಿ ಆತನ ಏನ್ ಮಾಡಿ ಆತನ ಇಂಟೆನ್ಷನ್ ಏನಾಗಿದೆ ಅಂತ ಹೇಳಿದ್ರೆ, ಯಾರು ದೇವರನ್ನು ಆರಾಧಿಸಬಾರದು, ಬಟ್ ತನ್ನನ್ನು ಆರಾಧಿಸಬೇಕಂತೇಳಿ ಆತನ ಇಷ್ಟೆಲ್ಲ ಮಾಡಿದ್ದು ಓಲ್ಡ್ ಟೆಸ್ಟ್ಮೆಂಟ್ ಅಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಬಟ್ ಹೊಸ ಒಡಂಬಡಿಕೆಯಲ್ಲಿ ಯಾವ ರೀತಿ ದೇವರು ಯೇಸು ಕ್ರಿಸ್ತನಾಗಿ ಈ ಲೋಕದಲ್ಲಿ ಪ್ರಕಟವಾಗಿದ್ದಾರಾ ಅಂದ್ರೆ ದೇವರು ಶರೀರಧಾರಿಯಾಗಿ ಪ್ರತ್ಯಕ್ಷರಾಗಿದ್ದಾರೆ. ಸೊ ಶೈತಾನ ಏನ್ ಮಾಡ್ತಾನೆ, ಒಂದು ಶರೀರವನ್ನು ಯೂಸ್ ಮಾಡಿಯೇ ಆತನ ತನ್ನನ್ನು ರೆಪ್ರೆಸೆಂಟ್ ಮಾಡ್ತಾನೆ. ರೀಸನ್ ಏನು, ದೇವರಿಗೆ ಸಿಗುವಂತ ಆರಾಧನೆ ಏನಿದೆ, ದೇವರಿಗೆ ಸಿಗುವಂತ ಘನ ಮಾನ ಮಹಿಮೆ ಏನಿದೆ ಅದನ್ನು ಸೆಕೆಂಡರಿಯಾಗಿ ಸಿಗುವಂತೆ ಮಾಡಿ ತನ್ನನ್ನು ತಾನು ರೆಪ್ರೆಸೆಂಟ್ ಮಾಡೋದು ಆತನ ಉದ್ದೇಶವಾಗಿದೆ. ಸೊ ಅದಕ್ಕೆ ರೋಮನ್ ಕ್ಯಾಥಲಿಕ್ ಏನಿದೆ ಅದರ ಒಳಗಡೆ ಆತನು ಕೂತ್ಕೊಂಡು ಆತನು ಆತನ ಪ್ರತಿರೂಪಣೆ, ಸೈತಾನನ ಪ್ರತಿರೂಪ ಪೋಪ್ ಆಗಿ ಆತನು ಪ್ರಕಟವಾಗಿದ್ದಾನೆ ಈ ಲೋಕದಲ್ಲಿ. ರೀಸನ್ ಯಾಕೆ ಅಂತ ಹೇಳಿದರೆ, ಆ ರೋಮನ್ ಕ್ಯಾಥಲಿಕ್ ಧರ್ಮ ಏನಿದೆ ಅದು ಪಶ್ಚಾತ್ತಾಪ ಪಟ್ಟು ಕ್ರಿಶ್ಚಿಯಾನಿಟಿ ಆದ ಧರ್ಮವಲ್ಲ, ಅದು ಧರ್ಮವನ್ನು ಚೇಂಜ್ ಮಾಡಿದ, ಅಂದ್ರೆ ತನ್ನ ಫಾರ್ಮ್ ಅನ್ನು ಚೇಂಜ್ ಮಾಡಿದಂತ ಧರ್ಮವಾಗಿದೆ. ಅಂದ್ರೆ ಕೆಟ್ಟ ಕೆಟ್ಟ ವಿಷಯಗಳು ಮೊದಲಿಂದಲೂ ಅವರು ಆಚರಣೆ ಮಾಡ್ತಾ ಇದ್ದಾರೆ, ಇವಾಗ ಕೂಡ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ ಅವರು. ಸೊ ಅದಕ್ಕೆ ಅಲ್ಲಿ ಯಾರು ಕೂತ್ಕೊಂಡಿದ್ದಾನೆ ಪೋಪು, ಆತನೇ ಮೃಗದ ಪ್ರತಿರೂಪ. ಸೊ ಮೃಗ ಅಂತ ಹೇಳುವಾಗ ಅದು ರಾಜ್ಯವನ್ನು ಸೂಚಿಸುವಂತದ್ದಾಗಿದೆ. ನಾವು ಒಂದು ವಾಕ್ಯ ಓದುವ, ಪ್ರಕಟಣೆ ಹದಿಮೂರು ಹದಿನೈದು ಹೇಳ್ತದೆ ನೋಡಿ, ಇದಲ್ಲದೆ ಆ ಮೃಗದ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯವು ಇದಕ್ಕೆ ದೊರೆಯಿತು. ಆ ಮೃಗದ ವಿಗ್ರಹವು ಮಾತಾಡುವುದು, ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವುದು. ಇಲ್ಲಿ ವಾಕ್ಯ ನೋಡಿ, ಮೃಗ, ವಿಗ್ರಹ, ಮತ್ತೆ ವಿಗ್ರಹ ಮಾತಾಡುವುದು, ಮತ್ತೆ ವಿಗ್ರಹಕ್ಕೆ ಯಾರೆಲ್ಲ ನಮಸ್ಕರಿಸುವುದಿಲ್ಲವೋ ಸೊ ಅವರಿಗೆಲ್ಲ ಮರಣದಂಡನೆ ಆಗುವಂತೆ ಮಾಡುವುದಂತೆ ವಾಕ್ಯ ಹೇಳುತ್ತದೆ. ಒಂದು ವೇಳೆ ಇದು ಮೃಗದ ವಿಗ್ರಹ ಒಂದು ಸ್ಟ್ಯಾಚು ಆಗಿದ್ದಿದ್ರೆ ನಾವು ಧ್ಯಾನಿಸಬೇಕು, ಅದು ಸ್ಟ್ಯಾಚು ಮಾತಾಡ್ಲಿಕ್ಕೆ ಆಗುದಿಲ್ಲ. ಸೆಕೆಂಡ್, ಸ್ಟ್ಯಾಚುಗೆ ನಮಸ್ಕಾರ ಯಾರು ಮಾಡುವುದಿಲ್ಲ, ಸೊ ಆ ಸ್ಟ್ಯಾಚು ಯಾರಿಗೂ ಮರಣದಂಡನೆ ಕೊಡ್ಲಿಕ್ಕೆ ಆಗುದಿಲ್ಲ ಸ್ಟ್ಯಾಚುಗೆ. ಸೊ ಇದಕ್ಕೆ ಪ್ರಕಟಣೆ ಏನಿದೆ ಅದು ಸೈನ್ಸ್ ಅಂಡ್ ವಂಡರ್ಸ್ ಅಲ್ಲಿ ಬರೆದಿದೆ. ಪ್ರಕಟಣೆ ಒಂದು ಒಂದು ಇಂಗ್ಲಿಷ್ ಅಲ್ಲಿ ಓದುವಾಗ ಸಿಗ್ನಿಫೈಡ್ ಬೈಬಲ್ ಅಂತೇಳಿ ಹೇಳ್ತದೆ. ಸೊ ಅದಕ್ಕೆ ಮೃಗ ಅಂತೇಳಿ ಏನು ಸೂಚಿಸಿತವಾಗಿದೆ, ಆ ಮೃಗ ಆಕ್ಚುಲಿ ಲಿಟ್ರಲಿ ಮೃಗ ಅಲ್ಲ, ಅದು ಮೃಗ ಮೃಗವು ರಾಜ್ಯವನ್ನು ಅಂದ್ರೆ ದೇಶವನ್ನು ಸೂಚಿಸುವಂತದ್ದಾಗಿದೆ ಅಂತೇಳಿ ದಾನಿಯೇಲ ಏಳು ಇಪ್ಪತ್ಮೂರು, ಪ್ರಕಟಣೆ ಹದಿಮೂರು ಒಂದು, ಹದಿಮೂರು ಹನ್ನೊಂದರಲ್ಲಿ ವಾಕ್ಯ ಸಿಗ್ತದೆ. ಮೃಗ ಅಂತ ಹೇಳಿದ್ರೆ ಒಂದು ರಾಜ್ಯ, ದೇಶ ಅಂತೇಳಿ ಸ್ಪಷ್ಟವಾಗ್ತದೆ. ಅದರ ವಿಗ್ರಹ ಇಂಗ್ಲಿಷ್ ಅಲ್ಲಿ ಇಮೇಜ್ ಅಂತ ಹೇಳಿದ್ದಾರೆ. ಆ ಮೃಗದ ಇಮೇಜ್ ಏನು ಅಂತೇಳಿ ಹೇಳುವುದಾದರೆ, ಆ ಮೃಗದ ಇಮೇಜ್ ಆ ರಾಜ್ಯವನ್ನು ರೆಪ್ರೆಸೆಂಟ್ ಮಾಡುವ ಆತನ, ಅಂದ್ರೆ ಆತನ ಅಧಿಕಾರವನ್ನು ರೆಪ್ರೆಸೆಂಟ್ ಮಾಡುವ ಆತನು. ಆತನ ಯಾರು? ಫಾರ್ ಎಕ್ಸಾಂಪಲ್ ಇಂಡಿಯಾ, ಇಂಡಿಯಾ ದೇಶ, ಇಂಡಿಯಾದ ದೇಶದ ವಿಗ್ರಹ ಯಾವುದು? ಇಂಡಿಯಾ ದೇಶದ ಇಮೇಜ್ ಯಾವುದು? ಇವಾಗ ಮೋದಿ ಅಂತೇಳಿ ನಮಗೆ ಸ್ಪಷ್ಟ ಗೊತ್ತುಂಟು. ಯಾಕೆ ಎಲ್ಲಾ ಕಂಟ್ರೀಸ್ ಗಳಿಗೆ ವಿಸಿಟ್ ಮಾಡಿ ನಮ್ಮ ದೇಶವನ್ನು ರೆಪ್ರೆಸೆಂಟ್ ಮಾಡೋದು ಯಾರು? ಮೋದಿ. ಸೊ ಹಾಗಿದ್ರೆ ಇಂಡಿಯಾ ದೇಶ ಏನಿದೆ ಅದರದ್ದು ಇಮೇಜ್ ಮೋದಿ. ಅದೇ ರೀತಿ ಅಮೆರಿಕವನ್ನು ತಗೊಂಡ್ರೆ ನಾವು ಅಮೆರಿಕವನ್ನು ರೆಪ್ರೆಸೆಂಟ್ ಮಾಡುವತನ ಯಾರು? ಟ್ರಂಪ್. ಸೊ ಹಾಗಿದ್ರೆ ಅಮೆರಿಕದ ಇಮೇಜ್ ಯಾರು? ಟ್ರಂಪ್ ಅಂತೇಳಿ ಸ್ಪಷ್ಟ ಆಗ್ತದೆ. ಮತ್ತೆ ರಷ್ಯಾ ತೆಗೆದುಕೊಂಡ್ರೆ ಆತನ ಪುಟಿನ್, ಯಾಕಂತ ಹೇಳಿದ್ರೆ ರಷ್ಯಾವನ್ನು ರೆಪ್ರೆಸೆಂಟ್ ಮಾಡುವ ಆತ, ಚೈನಾವನ್ನು ರೆಪ್ರೆಸೆಂಟ್ ಮಾಡುವ ಒಬ್ಬ ಇದ್ದಾನೆ. ಅದೇ ರೀತಿ ಎಲ್ಲ ರಾಜ್ಯಗಳನ್ನ ರೆಪ್ರೆಸೆಂಟ್ ಮಾಡುವ ಒಬ್ಬೊಬ್ಬ ಮುಖಂಡ ಇದ್ದಾನೆ. ಸೊ ಇಲ್ಲಿ ಈ ಬೈಬಲ್ ಪ್ರಕಾರ ನೋಡುವಾಗ ಈ ಮೃಗದ ಮೃಗವನ್ನು ಇವಾಗ ಯಾರು ಬೈಬಲ್ ಅಲ್ಲಿ ಉಲ್ಲೇಖವಾದ ಮೃಗ ಇದೆ ಫೋರ್ತ್ ಕಿಂಗ್ಡಮ್, ಅದನ್ನು ರೆಪ್ರೆಸೆಂಟ್ ಮಾಡುವ ಪೋಪ್ ಅಂತೇಳಿ ಸ್ಪಷ್ಟ ಉಂಟು. ಯಾಕೆ ಅಂತ ಹೇಳಿದ್ರೆ ಆ ಮೃಗದ ವಿಗ್ರಹ ಏನಿದೆ, ಇಮೇಜ್ ಏನಿದೆ, ಅದು ಮಾತಾಡ್ತದೆ. ಅಂದ್ರೆ ಪೋಪ್ ಮಾತಾಡ್ತಾನೆ, ಆತನು ಶಾಸನವನ್ನು ರಿಲೀಸ್ ಮಾಡ್ತಾನೆ, ಎಲ್ಲಾ ದೇವರ ವಾಕ್ಯದ ವಿರೋಧವಾದ ಶಾಸನವನ್ನೇ ಆತನು ರಿಲೀಸ್ ಮಾಡಿದ್ದಾನೆ. ಮತ್ತೆ ಯಾರೆಲ್ಲ ಆತನಿಗೆ ನಮಸ್ಕರಿಸಲಿಲ್ಲವೋ ಅವರೆಲ್ಲರಿಗೂ ಆತನು ಮರಣದಂಡನೆ ಆಗುವಂತೆ ಮಾಡಿದ್ದಾನೆ. ಇದಕ್ಕೆ ಎಷ್ಟು ಪ್ರೂಫ್ ಉಂಟು, ಎಷ್ಟು ನಾವು ಸ್ಟಡಿ ಮಾಡಿದ್ರೆ ಗೊತ್ತಾಗ್ತದೆ. ಯಾರೆಲ್ಲ ಆತನ ಆಡಳಿತವನ್ನು ವಿರೋಧಿಸಿದ್ದಾರೋ ಅವರನ್ನು ಸಿಟಿಗೆ ಸಿಟಿಯನ್ನು ಕೊಂದ ಪ್ರೂಫ್ ಉಂಟು ಪ್ರಿಯರೇ. ಸೊ ನಾವು ಧ್ಯಾನಿಸುವ. ಸೊ ಇವಾಗ ಇಲ್ಲಿ ಮೃಗ ರಾಜ್ಯ ಅಂತೇಳಿ ಸ್ಪಷ್ಟ ಆಯಿತು, ವಿಗ್ರಹ ಇಮೇಜ್ ಏನಿದೆ ಅದು ಪೋಪ್ ಅಂತೇಳಿ ಸ್ಪಷ್ಟವಾಗ್ತದೆ. ಮತ್ತೆ ದಾನಿಯೇಲ ಏಳು ಹದಿನೇಳರಲ್ಲಿ ನೋಡುವ ವಾಕ್ಯವನ್ನು ಓದುವಾಗ ನಾವು, ಅವನು ನನಗೆ ಆ ನಾಲ್ಕು ದೊಡ್ಡ ಮೃಗಗಳು ಲೋಕ ಸಾಗರದೊಳಗಿಂದ ಏರತಕ್ಕ ನಾಲ್ಕು ರಾಜ್ಯಗಳು, ನಾಲ್ಕು ಕಿಂಗ್ಡಮ್ ಅಂತೇಳಿ ವಾಕ್ಯ ಉಲ್ಲೇಖವಾಗಿದೆ. ಇಲ್ಲಿ ಕೂಡ ನಾಲ್ಕು ದೊಡ್ಡ ಮೃಗಗಳು ಅಂತೇಳಿ ದಾನಿಯೇಲನಿಗೆ ದೇವರು ಯಾವ ಪ್ರತಿಮೆಯ ಆ ಒಂದು ಕನಸನ್ನು ತೋರಿಸ್ತಾನ, ಆ ಕನಸಿನಲ್ಲಿ ಆ ಮೃಗವು ನಾಲ್ಕು ರಾಜ್ಯ ಅಂತೇಳಿ ಇಲ್ಲಿ ದೇವರು ಕ್ಲಿಯರ್ಲಿ ಆತನಿಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ. ಮತ್ತೆ ದಾನಿಯೇಲ ಏಳು ಇಪ್ಪತ್ತ್ ಮೂರರಲ್ಲಿ ಆ ನಾಲ್ಕನೆಯ ಮೃಗ ಬಗ್ಗೆ ಉಲ್ಲೇಖವಿದೆ. ನಾಲ್ಕನೇ ಮೃಗ ಅಂತ ಹೇಳಿದ್ರೆ ನಾಲ್ಕನೆಯ ರಾಜ್ಯ. ನೋಡಿ, ಆ ದಾನಿಯೇಲನಿಗೆ ಕಾಣಿಸಿದ ಪ್ರತಿಮೆಯಲ್ಲಿ ಫೋರ್ ಡಿವಿಷನ್ ಪ್ಲಸ್ ಲಾಸ್ಟ್ ಪಾದದೊಂದು ಡಿವಿಷನ್ ಬೇರೆ ಉಂಟು. ಫೋರ್ ಅಲ್ಲಿ ಫಸ್ಟ್ ಬರುವಂತದ್ದು ಗೋಲ್ಡ್, ಗೋಲ್ಡ್ ಅಲ್ಲಿ ಬ್ಯಾಬಿಲೋನ್ ಅಂತೇಳಿ ಆ ಟೈಮಲ್ಲಿ ನೆಬುಕದ್ನೆಸ್ಸರ್ ಇದ್ದ ರಾಜ, ಆತನನ್ನು ಸೂಚಿಸುವಂತದ್ದಾಗಿದೆ. ಇದು B C six zero five ಇಂದ B C five hundred thirty nine ತನಕ ಇದರ ರೂಲಿಂಗ್ ಇತ್ತು. ಸೆಕೆಂಡ್ ಫಾರ್ಮ್ ಚೇಂಜ್ ಆಗ್ತದೆ, ಅದು ಸಿಲ್ವರ್ ಅಂದ್ರೆ ಪರ್ಷಿಯಾ, ಮಿಡೋ ಪರ್ಷಿಯಾ ಆಗ್ತದೆ. ಅದರದ್ದು ರೂಲಿಂಗ್ ಇತ್ತು B C five thirty nine ಇಂದ B C three hundred thirty one ತನಕ ಅದು ಪರ್ಷಿಯಾ ಅದ ಫಾರ್ಮ್ ಚೇಂಜ್ ಆಗಿತ್ತು. ಮತ್ತೆ ಫೋರ್ತ್ ಫಾರ್ಮ್ ಚೇಂಜ್ ಆಗುದು ಅದು Greece, the great Alexander the great ಇದ್ದಾನಲ್ಲ ಆತನು B C three hundred thirty one ಇಂದ B C one hundred and sixty eight ತನಕ ಇದರದ್ದು ರೂಲಿಂಗ್ ಇತ್ತು ಈ ಲೋಕದಲ್ಲಿ. ಆಮೇಲೆ ನೆಕ್ಸ್ಟ್ ಲೆಕ್ಸ್ ಏನಿದೆ ಅದು ರೋಮ್ ಅಂತೇಳಿ, ಅಂದ್ರೆ ಅಯನ್ ಅಂತೇಳಿ ಅಲ್ಲಿ ಸೂಚಿಸಿದ್ದಾರೆ. ಆ ಅಯನ್ ಏನಿದೆ B C hundred and sixty eight ಇಂದ A D four hundred and seventy six ತನಕ ಒಂದೇ ಸಿಂಗಲ್ ಎಂಪೈರ್ ಇತ್ತು ಆ ಟೈಮ್ ಅಲ್ಲಿ. ಇಸ್ರೇಲರನ್ನು ಕೂಡ ಯೇಸು ಕ್ರಿಸ್ತ ಲೋಕದಲ್ಲಿದ್ದಾಗ ಅವರೇ ಆಳ್ತಾ ಇದ್ರು. ಸೊ ಇದು ನಾಲ್ಕು ಡಿವಿಷನ್, ಆ ಮೂರ್ತಿ ತೋರಿಸಿದ್ದರಲ್ಲಿ ಪ್ರತಿಮೆಯಲ್ಲಿ ನಾಲ್ಕು ಡಿವಿಷನ್ ಆಯ್ತು. ಇದರಲ್ಲಿ ಐದನೇದು ಇನ್ನೊಂದುಂಟು, ಅದು ಕಬ್ಬಿಣ ಮತ್ತು ಮಣ್ಣು ಪಾದಗಳು. ಅದೇ ಅಲ್ಲಿ ಅದನ್ನು ಯಾವುದನ್ನು ಸೂಚಿಸುವಂತದ್ದಾಗಿದೆ, ಅದು the divided Nations ಏನಿದೆ ರೋಮನ್ಸ್ ಇದ್ದು ಟೆನ್ ಕಂಟ್ರೀಸ್ ಏನ್ ಡಿವೈಡ್ ಆಗ್ತದೆ, ಜರ್ಮನಿ, ಪೋರ್ಚುಗಲ್ ಮತ್ತೆ ಇವಾಗ ಇಟಲಿ, ಇದೆಲ್ಲ ಕಂಟ್ರೀಸ್ ಗಳನ್ನು ಟೆನ್ ಕಂಟ್ರೀಸ್ ನಾವು ಸೇರಿಸಿದ್ರೆ ನಮ್ಗೆ ಗೊತ್ತಾಗ್ತದೆ. ಇದರ ಮೇಲೆ ಆಳ್ವಿಕೆ ಮಾಡಿದ ಆತನ ಯಾರು ಒನ್ ಟೈಮ್ ಅಲ್ಲಿ ಪೋಪ್ ಅಂತೇಳಿ ಸ್ಪಷ್ಟ ಉಂಟು. ಸೊ ಇದು ಸ್ಟಾರ್ಟ್ ಆಗಿದೆ A D four hundred seventy six ಇಂದ ಮತ್ತೆ ಇವತ್ತಿನವರೆಗೂ ಕೂಡ ಇದು ಕಂಟಿನ್ಯೂ ಇದೆ ಲೋಕದಲ್ಲಿ. ಸೊ ಆ ರೋಮ್ ಏನಿದೆ ಇವಾಗ ರೋಮನ್ ಕ್ಯಾಥಲಿಕ್ ಆಗಿ ಅದು ಡಿವೈಡ್ ಆಗಿದೆ, ಚೇಂಜ್ ಆಗಿದೆ ಪ್ರಿಯರೇ. ಸೊ ಅದಕ್ಕೆ ಆ ರೋಮನ್ ಕ್ಯಾಥಲಿಕ್ ನ ಪ್ರತಿಮೆ ಏನಿದೆ ಅದು ಪೋಪ್ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ದಾನಿಯೇಲ ಏಳು ಏಳು ಎಂಟನೇ ವಾಕ್ಯವನ್ನು ಓದುವಾಗ ವಾಕ್ಯ ಈ ತರ ಹೇಳ್ತದೆ ನೋಡಿ. ನಾನು ರಾತ್ರಿ ಕಂಡ ಕನಸಿನಲ್ಲಿ ಸ್ವಲ್ಪ ಹೊತ್ತಿನ ಮೇಲೆ ಆಹಾ, ನಾಲ್ಕನೇ ಮೃಗವು ಕಾಣಿಸಿತು. ಅದು ಭಯಂಕರ, ಹೆದರಿಸುವಂತದ್ದು, ಅಧಿಕ ಬಲವುಳ್ಳದ್ದು. ಅದಕ್ಕೆ ಕಬ್ಬಿಣದ ದೊಡ್ಡ ಹಲ್ಲುಗಳಿದ್ದವು. ಅದು ನುಂಗುತ್ತಾ ಚೂರು ಚೂರು ಮಾಡುತ್ತಾ ಮಿಕ್ಕದನ್ನು ಕಾಲುಗಳಿಂದ ತುಳಿಯುತ್ತಾ ಇತ್ತು. ಅದು ಮುಂಚಿನ ಎಲ್ಲಾ ಮೃಗಗಳಿಗಿಂತೂ ವಿಲಕ್ಷಣವಾಗಿತ್ತು. ಅದಕ್ಕೆ ಹತ್ತು ಕೊಂಬುಗಳಿದ್ದವು. ಹತ್ತು ಕೊಂಬುಗಳಂತ ಹೇಳಿದ್ರೆ, ಕೊಂಬು ಅಂತ ಹೇಳಿದ್ರೆ ರಾಜರನ್ನು ಸೂಚಿಸುವಂತದ್ದಾಗಿದೆ. ಅಂದ್ರೆ ಹತ್ತು ರಾಜ್ಯ ಅಥವಾ ರಾಜರನ್ನು ಸೂಚಿಸುವಂತದ್ದು. ಅದು ಯುರೋಪಿನ ಹತ್ತು ಕಂಟ್ರಿಗಳಂತೇಳಿ ನಾವು ಅರಿತಿದ್ದೇವೆ. ಸೊ ನಾಲ್ಕನೇ ಮೃಗ ಏನು ಉಲ್ಲೇಖವಾಗಿದೆ ಇಲ್ಲಿ ಏಳನೇ ಏಳು ಏಳರಲ್ಲಿ ವಾಕ್ಯ ಹೇಳುತ್ತದೆ, ಅದು ನಾಲ್ಕನೇ ಮೃಗ ರೋಮ್ ಸಾಮ್ರಾಜ್ಯವಾಗಿದೆ. ಮತ್ತೆ ಎಂಟನೇ ವಾಕ್ಯ ನೋಡಿ, ನಾನು ಆ ಕೊಂಬುಗಳನ್ನು ಗಮನಿಸುತ್ತಿರುವಲ್ಲಿ ಇಗೋ ಅವುಗಳ ನಡುವೆ ಇನ್ನೊಂದು ಚಿಕ್ಕ ಕೊಂಬು ಮೊಳೆಯಿತು. ಅದರ ದೆಸೆಯಿಂದ ಮುಂಚಿನ ಕೊಂಬುಗಳಲ್ಲಿ ಮೂರು ಬೇರು ಸಹಿತ ಕೀಳಲ್ಪಟ್ಟವು. ಆಹಾ, ಈ ಕೊಂಬಿನಲ್ಲಿ ಮನುಷ್ಯನ ಕಣ್ಣುಗಳಂತಿರುವ ಕಣ್ಣುಗಳು, ಬಡಾಯಿ ಕೊಚ್ಚಿಕೊಳ್ಳುವ ಬಾಯಿ ಇದ್ದವು. ನಾಲ್ಕನೇ ಮೃಗದ ನಂತರ ಹತ್ತು ಯುರೋಪಿಯನ್ ಕಂಟ್ರಿಗಳಿಂದ ಒಂದು ಸಣ್ಣ ಕೊಂಬು ಚಿಗುರಿ ಬರುತ್ತದೆ. ಅದೇ ರೋಮನ್ ಕ್ಯಾಥಲಿಕ್ ಸಭೆ ಲಾಸ್ಟ್ ಫಾರ್ಮ್ ಅದು ತಗೊಳ್ಳುವುದು ಯಾವಾಗ ಪೋಪಿನ ರೂಲಿಂಗ್ ಸ್ಟಾರ್ಟ್ ಆಗ್ತದೆ ಅಲ್ಲಿಂದ, ಅಂದ್ರೆ A D four hundred seventy six ನಂತರ ಆ ಫಾರ್ಮ್ ಚೇಂಜ್ ಆದದ್ದು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅದಕ್ಕೆ ಆ ಕೊಂಬಿನಲ್ಲಿ ಮನುಷ್ಯನ ಕಣ್ಣುಗಳಂತಿರುವ ಕಣ್ಣುಗಳು, ಬಡಾಯಿ ಕೊಚ್ಚುವ ಮಾತು ಇತ್ತು. ಅಂದ್ರೆ ಈತನು ಮನುಷ್ಯ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದು ಒಬ್ಬನೇ ಮಾಡ್ತಾ ಇರೋದು. ದೇವದೂಷಣೆ ಇವಾಗ ಯಾರು ಮಾಡ್ತಾ ಇರೋದು ನಾವೆಲ್ಲರೂ ಬಲ್ಲದರಾಗಿದ್ದೇವೆ. ಸೊ ಪ್ರಕಟಣೆ ಹದಿನೇಳು ಹನ್ನೆರಡರಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ಆ ಹತ್ತು ಕೊಂಬುಗಳೆಂದರೆ ಇನ್ನೂ ಹೊಂದದಿರೋ ಹತ್ತು ಮಂದಿ ಅರಸರುಗಳು ಅಂತೇಳಿ ಸ್ಪಷ್ಟ ಸೂಚಿಸ್ತಾರೆ. ಕೊಂಬು ಅಂತ ಹೇಳಿದ್ರೆ ರಾಜ ಅಂತೇಳಿ ಸ್ಪಷ್ಟ ಆಗ್ತದೆ. ಸೊ ಪ್ರಕಟಣೆ ಹದಿಮೂರು ಹದಿನೈದರಲ್ಲಿ ನಾವು ನೋಡಿದೆವು. ಇದಲ್ಲದೆ ಆ ಮೃಗದ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯವು ದೊರೆಯಿತು. ಮೃಗದ ವಿಗ್ರಹ ಅಂದ್ರೆ ಆ ರಾಜ್ಯಕ್ಕೆ ಜೀವ ಕೊಡುವ ಸಾಮರ್ಥ್ಯ ಯಾವಾಗ ಬರುವುದು? ಅದನ್ನು ಒಬ್ಬ ಆಳ್ವಿಕೆ ನಡೆಸುವಾಗ ಮಾತ್ರ. ಓಕೆ, ಆ ಮೃಗದ ವಿಗ್ರಹ ಮಾತಾಡುವುದು, ಮಾತಾಡುವುದು ಅಂದ್ರೆ ಮನುಷ್ಯ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಒಬ್ಬನು ಮಾತಾಡುವುದು, ಮತ್ತೆ ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣ ದಂಡನೆ ಆಗುವಂತೆ ಮಾಡುವುದು. ಯಾರೆಲ್ಲ ಪೋಪಿನ ಶಾಸನವನ್ನು ರಿಫ್ಯೂಸ್ ಮಾಡಿದ್ದಾರೆ, ಹಿಸ್ಟ್ರಿ ಪ್ರೂಫ್ ಉಂಟಿದ್ದಕ್ಕೆ ಆತನು ಎಷ್ಟು ಜನರನ್ನು ಕೊಂಡಿದ್ದಾನೆ. ಮಿನಿಮಮ್ ಅಂತ ಹೇಳಿದ್ರೆ ಫಿಫ್ಟಿ ಮಿಲಿಯನ್ ಮಿನಿಮಮ್ ಸತ್ತಿದ್ದಾರೆ ಆತನ ಆಡಳಿತದಲ್ಲಿ ಟ್ರೂ ಕ್ರಿಶ್ಚಿಯನ್ಸ್. ಮತ್ತೆ ಎಲ್ಲ ವರ್ಲ್ಡ್ ವಾರ್ ಎಲ್ಲ ಕನ್ಸಿಡರ್ ಮಾಡಿದ್ರೆ ನಾವು first world war, second world war ಎಲ್ಲ ಕನ್ಸಿಡರ್ ಮಾಡಿದ್ರೆ ಮೋರ್ ದೆನ್ ಹಂಡ್ರೆಡ್ ಮಿಲಿಯನ್ ಜನರು ಆಲ್ರೆಡಿ ಏನಾಗಿದ್ದಾರೆ ಈ ಅಧಿಕಾರದಲ್ಲಿ, ಈತನ ಅಧಿಕಾರದಲ್ಲಿ ಸತ್ತಿದ್ದಾರೆ ಪ್ರಿಯರೇ. ಆ ಮೃಗದ ವಿಗ್ರಹ ಮಾತಾಡುವುದಂತ ಹೇಳಿದ್ರೆ ಆ ಮನುಷ್ಯನ ಪ್ರತಿಮೆ, ಮನುಷ್ಯ ಏನಿದ್ದಾನೆ ಆತನ ಇಮೇಜ್, ಅದು ಶಾಸನವನ್ನು ರಿಲೀಸ್ ಮಾಡುವಂಥದ್ದು, ಅಂದ್ರೆ ಆತನು ಅಧಿಕಾರವನ್ನು ನಡೆಸುವುದನ್ನು ಸೂಚಿಸುವಂತದ್ದಾಗಿದೆ. ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವುದು. ಅಂದ್ರೆ ಮೃಗದ ವಿಗ್ರಹವನ್ನು ಯಾರೆಲ್ಲ ಪೂಜಿಸುವುದಿಲ್ಲ, ಪೂಜಿಸುವುದು ಅಂತ ಹೇಳುವಾಗ ಫಿಸಿಕಲ್ ವರ್ಷಿಪ್ ಮಾಡುವುದಂತೇಳಿ ಅರ್ಥ ಅಲ್ಲ, ಅದರ ಪ್ರಭುತ್ವಕ್ಕೆ ಒಳಪಟ್ಟಿರುವುದಂತೇಳಿ ಸೂಚಿಸ್ತದೆ. ಇಂಗ್ಲಿಷ್ ಅಲ್ಲಿ ವರ್ಷಿಪ್ ಅಂತ ಬರೆದಿದೆ, worship the image of the beast ಅಂತೇಳಿ. ಯಾರೆಲ್ಲ ಆ ಇಮೇಜ್ ಬೀಸ್ಟ್ ಏನಿದೆ ಅದನ್ನು ವರ್ಷಿಪ್ ಮಾಡೋದಿಲ್ಲೋ ಅವರಿಗೆಲ್ಲ ಆತನು ಕೊಲ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಆತನ ಅಧಿಕಾರವನ್ನು, ಅಧಿಕಾರದ ಕೆಳಗೆ ಯಾರು ಬರುವುದಿಲ್ಲವೋ ಅವರನ್ನೆಲ್ಲ ಕೊಲ್ತಾನೆ ಅಂತೇಳಿ ಇದರ ಅರ್ಥ. ನಾವು ಬೇಕಾದ್ರೆ ಆದಿಕಾಂಡ ಇಪ್ಪತ್ತೇಳು ಇಪ್ಪತ್ತೊಂಬತ್ತರಲ್ಲಿ ಈಸಾಕನು ಯಾಕೋಬನನ್ನು ಆಶೀರ್ವದಿಸಿದ ರೀತಿಯನ್ನು ನೋಡಿದ್ರೆ ಅಲ್ಲಿ ನೋಡಿ ವಾಕ್ಯ ಈ ತರ ಹೇಳ್ತದೆ, ಪರಜನಗಳು ನಿನ್ನನ್ನು ಸೇವಿಸಲಿ, ಪರಕುಲಗಳು ನಿನಗೆ ಅಡ್ಡ ಬೀಳಲಿ, ನಿನ್ನ ಅಣ್ಣ ತಮ್ಮಂದಿರಲ್ಲಿ ನೀನೇ ದೊರೆಯಾಗು, ನಿನ್ನ ತಾಯಿಯ ಮಕ್ಕಳು ನಿನಗೆ ಅಡ್ಡ ಬೀಳಲಿ, ನಿನ್ನನ್ನು ಶಪಿಸುವವರಿಗೆ ಶಾಪವು, ನಿನ್ನನ್ನು ಆಶೀರ್ವದಿಸುವವರಿಗೆ ಆಶೀರ್ವಾದ ಉಂಟಾಗಲೆಂದನು. ಇಲ್ಲಿ ಈಸಾಕನು ಯಾಕೋಬನಿಗೆ ಆಶೀರ್ವಾದವನ್ನು ಕೊಡುವಾಗ ಪರಜನಗಳು ನಿನ್ನನ್ನು ಸೇವಿಸಲಿ ಅಂತ ಹೇಳುವಾಗ ಏನದು, ಎಲ್ಲರನ್ನು ಆ ಯಾಕೋಬ ಅಂದ್ರೆ ಇಸ್ರಾಯೇಲ ಅಂತೇಳಿ ಸೂಚಿತವಾಗಿದೆ. ಎಲ್ಲರೂ ಇಸ್ರಾಯೇಲನ ಅಂಡರ್ ಬರುವಂತರಾಗಿದ್ದಾರೆ. ಪರ ಕುಲಗಳು ನಿನಗೆ ಅಡ್ಡ ಬೀಳಲಿ. ನಾವು ಇವಾಗ ಪರಕುಲಗಳು ನಾವೇನ್ ಮಾಡ್ತಾ ಇದ್ದೇವೆ, ಯೇಸು ಕ್ರಿಸ್ತನಿಗೆ. ಯೇಸು ಕ್ರಿಸ್ತನ ಎಲ್ಲಿಂದ ಬಂದಿದ್ದು? ಯಾಕೋಬನ ಥ್ರೂ ಯೂದ ಕುಲದಿಂದ ಆತನು ಬಂದ ಆತನ ಈ ಲೋಕದಲ್ಲಿ. ಸೊ ನಾವು ಆತನಿಗೆ ಇವಾಗ ಯಾರಿಗೆ, ಯೇಸು ಕ್ರಿಸ್ತನಿಗೆ ನಾವು ಆರಾಧಿಸುವರು ಅಂದ್ರೆ ಸಬ್ಜೆಕ್ಟ್ ಟು ಹಿಮ್ ಅಂತೇಳಿ ಸೂಚಿಸ್ತದೆ. ಅದು ಆರಾಧಿಸುವುದು ಅಂತ ಹೇಳಿದ್ರೆ ನಾವು ಯಾರನ್ನು ಆರಾಧಿಸಿ? ಯೇಸು ಕ್ರಿಸ್ತನನ್ನು. ನಾವು ವಾಕ್ಯಗಳನ್ನು, ಯೇಸು ಕ್ರಿಸ್ತನ ವಾಕ್ಯಗಳಿಗೆ ನಾವು ಬೆಲೆ ಕೊಡುವಾಗ ನಾವು ದೇವರನ್ನು ಆರಾಧಿಸುವವರಾಗಿದ್ದೇವೆ. ಸೊ ನಾವು ಯೇಸು ಕ್ರಿಸ್ತನ ಕೃಪೆಯ ಕೆಳಗೆ ಬರ್ತೇವೆ. ಬಟ್ ಯಾರೆಲ್ಲ ವಾಕ್ಯಗಳನ್ನು ಉಲ್ಲಂಘಿಸ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ವಾಕ್ಯ ದೀಕ್ಷಾ ಸ್ನಾನದ ಬಗ್ಗೆ ನಾನು ಹೇಳಿದೆ ಮೊನ್ನೆ. ನೀರಿನ ದೀಕ್ಷಾ ಸ್ನಾನವು ಸ್ಪಷ್ಟವಾಗಿ ವಾಕ್ಯ ಹೇಳುತ್ತದೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಗಬೇಕು. ಅದ ಅದು ಆದ್ರೆ ನಾವು ದೇವರಿಗೆ ಅಧೀನರಾಗ್ತೇವೆ. ಅದು ಆಗಿಲ್ಲದಿದ್ರೆ ಆಟೋಮೆಟಿಕ್ ಆಗಿ ಏನಾಗ್ತದೆ, ಶಿಫ್ಟ್ ಆಗ್ತದೆ, ಬೇರೆ ಆಡಳಿತದ ಕೆಳಗಡೆ ನಾವು ಹೋಗ್ತೇವೆ. ಸೊ ಅದಕ್ಕೆ ಸ್ಪಿರಿಚುವಲಿ ವಾಕ್ಯ ಏನಿದೆ ಅದನ್ನು ನಾವು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಜೀವಿಸುವುದು ತುಂಬಾ ಅವಶ್ಯಕತೆವಾಗಿದೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಇಸ್ರಾಯೇಲನು ಅಂದ್ರೆ ಯಾಕೋಬನು ತನ್ನಿಂದುಂಟಾಗುವ ಹನ್ನೆರಡು ಕುಲಗಳ ವಿಷಯವಾಗಿ ಕಾಲಜ್ಞಾನ ಹೇಳ್ತಾನೆ ಆದಿಕಾಂಡ ನಲವತ್ತೊಂಬತ್ತು ಎಂಟನೇ ವಾಕ್ಯದಲ್ಲಿ. ಅಲ್ಲಿ ವಾಕ್ಯ ಈ ತರ ಹೇಳ್ತದೆ, ಯಹೂದನೇ ನಿನ್ನ ಅಣ್ಣ ತಮ್ಮಂದಿರು ನಿನ್ನನ್ನೇ ಸ್ತುತಿಸುವರು, ನಿನ್ನ ಕೈ ನಿನ್ನ ಶತ್ರುಗಳ ಕುತ್ತಿಗೆ ಮೇಲಿರುವುದು, ನಿನ್ನ ಸಹೋದರರು ನಿನಗೇ ಎರಗುವರು. ಇಲ್ಲಿ ನೋಡಿ ವಾಕ್ಯ, ಯಹೂದ, ಯಹೂದನನ್ನು ಆಶೀರ್ವದಿಸ್ತಾರೆ. ಯಹೂದ ಯಾರು? ಯಾಕೋಬನ ನಾಲ್ಕನೇ ಮಗ. ಅಂದ್ರೆ ಫಸ್ಟ್ ರೂಬೇನ, ಸೆಕೆಂಡ್ ಸಿಮೆಯೋನು, ಲೇವಿ, ಮತ್ತೆ ನಾಲ್ಕನೇ ಮಗ ಯಹೂದ. ಸೊ ಯಹೂದನಿಗೆ ಕಾಲಜ್ಞಾನ ಹೇಳ್ತಾರೆ ಇಲ್ಲಿ ಯಾಕೋಬರು. ಆತನ ಏನ್ ಹೇಳ್ತಾನೆ? ಯಹೂದನೇ ನಿನ್ನ ಅಣ್ಣ ತಮ್ಮಂದಿರು ನಿನ್ನನ್ನು ಸೇವಿಸಲಿ. ಅಂದ್ರೆ ಏನು? ನಿನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನಿನಗೆ ಸಬ್ಜೆಕ್ಟ್ ಆಗಲಿ ಅಂತೇಳಿ. ಸಬ್ಜೆಕ್ಟ್ ಅಂತ ಹೇಳಿದ್ರೆ ಯೇಸು ಕ್ರಿಸ್ತರು ಯಾವ ಕುಲದಿಂದ ಬಂದಿದ್ದು? ಯಹೂದನ ಕುಲದಿಂದ ಬಂದಿದ್ದು. ನಾವು ಮೊದಲು ನೋಡಿದೆವು, ಇಸಾಕನು ಯಾಕೋಬನನ್ನು ಆಶೀರ್ವದಿಸ್ತಾನೆ, ಅಂದ್ರೆ ಯಾಕೋಬನಿಂದ ಎಲ್ಲ ಬರ್ತದೆ. ಮತ್ತೆ ಯಾಕೋಬನು ಯಹೂದನನ್ನು ಆಶೀರ್ವದಿಸ್ತಾನೆ. ಯಾಕಂತ ಹೇಳಿದ್ರೆ ಎಲ್ಲವೂ ಇಡೀ ಲೋಕ ಯುವಾಗ ಏನಿದೆ, ಯೇಸು ಕ್ರಿಸ್ತನನ್ನು ಯಾರೆಲ್ಲ ಆರಾಧಿಸ್ತಾರೆ ಅವರೆಲ್ಲರೂ ಯಹೂದನ ಮುಖಾಂತರ, ಅಂದ್ರೆ ಆತನಿಗೆ ಸಬ್ಜೆಕ್ಟ್ ಆಗಿದ್ದನ್ನು ಇದನ್ನು ಸೂಚಿಸ್ತಾ ಉಂಟು. ಸೊ ಅದಕ್ಕೆ ನಿನ್ನ ಕೈ ಶತ್ರುಗಳ ಕುತ್ತಿಗೆ ಮೇಲೆ ಇರುವುದು, ನಿನ್ನ ಸಹೋದರರು ನಿನಗೆ ಎರಗುವರು. ಇವಾಗ ನಾವೆಲ್ಲರೂ ಏನು ಯಾರಿಗೆ ಎರಗುತ್ತಾ ಇದ್ದೇವೆ? ಯೇಸು ಕ್ರಿಸ್ತನಿಗೆ. ಅಂದ್ರೆ ಯೇಸು ಕ್ರಿಸ್ತರು ಬಂದದ್ದು ಯಾರಿಂದ? ಯಹೂದ ಕುಲದಿಂದ ಸ್ಪಷ್ಟವಾಗ್ತದೆ. ಸೊ ಅದಕ್ಕೆ ಇದರ ಅರ್ಥ ಏನಂತ ಹೇಳಿದ್ರೆ, ಆತನಿಗೆ ಒಳಪಟ್ಟಿರುವುದು, ಯೇಸು ಕ್ರಿಸ್ತನಿಗೆ ಒಳಪಟ್ಟಿರುವುದು, ಆತನ ಅಧೀನದಲ್ಲಿರುವುದು. ನಾವು ಯಾರ ಅಧೀನದಲ್ಲಿದ್ದೇವೆ ಇವಾಗ? ಯೇಸು ಕ್ರಿಸ್ತನ ಅಧೀನದಲ್ಲಿದ್ದೇವೆ. ಯಾರೆಲ್ಲ ದೇವರ ವಾಕ್ಯವನ್ನು ಮಾಡಿಫೈ ಮಾಡ್ತಾರೆ, ದೇವರ ವಾಕ್ಯವನ್ನು ತನ್ನ ಅನುಕೂಲಕ್ಕಾಗಿ ಚೇಂಜ್ ಮಾಡಿ ಅದನ್ನು ಜನರಿಗೆ ಬೋಧಿಸ್ತಾರೆ ಮತ್ತೆ ತಾನು ಅದನ್ನೇ ಫಾಲೋ ಮಾಡ್ತಾರೆ, ಅವರೆಲ್ಲರೂ ಕ್ರಿಸ್ತನ ಅಧಿಕಾರದಿಂದ ಹೊರಗೆ ಹೋಗಿ ಆ ಮೃಗದ ಇಮೇಜ್ ಏನಿದೆ ಅದರ ಅಧಿಕಾರದ ಕಡೆಗೆ ಹೋಗ್ತದೆ ಪ್ರಿಯರೇ. ಯಾಕಂದ್ರೆ ಇವಾಗ ನೈಂಟಿ ನೈನ್ ಪರ್ಸೆಂಟ್ ಡಿನಾಮಿನೇಷನ್ಸ್ ನಾವು ನೋಡಿದ್ರೆ ಎಲ್ಲ ರೋಮನ್ ಕ್ಯಾಥಲಿಕ್ ಕಾಪಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಒಳ್ಳೆ ಫಿಸಿಕಲ್ ಮೂರ್ತಿ ಒಂದಿಲ್ಲ ಅಲ್ಲಿ, ಮತ್ತೆ ಏನೆಲ್ಲ ಆ ಮೃಗ ಆಡಳಿತ ನಡೆಸ್ತಾ ಇದೆ ಅದು ಸೇಮ್ ಆಡಳಿತ ಬೇರೆ ಎಲ್ಲಾ ಡಿನಾಮಿನೇಷನ್ಸ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅದಕ್ಕೆ ಕ್ರಿಸ್ತನ ವಾಕ್ಯಗಳಿಗೆ, ಯೇಸು ಕ್ರಿಸ್ತನ ವಾಕ್ಯಗಳಿಗೆ ಮಾತ್ರ ನಾವು ರೆಸ್ಪೆಕ್ಟ್ ಕೊಟ್ಟು ಆ ವಾಕ್ಯಗಳಿಗೆ ಅನುಗುಣವಾಗಿ ನಮ್ಮನ್ನು ನಾವು ನಡೆಸಬೇಕು ಪ್ರಿಯರೇ. ಸೊ ಈ ವ್ಯವಸ್ಥೆ ಏನಿದೆ, the image of the beast ಏನಿದೆ, ಈ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತದೆ ಮತ್ತೆ ಪೋಪ್ ಮೃಗದ ಪ್ರತಿರೂಪವಾಗಿ ಹೇಗೆ ಬದಲಾಗುತ್ತಾನೆ ಅಂತೇಳಿ ನಾವು ಕೇಳುವುದಾದರೆ ನೋಡಿ ಇಲ್ಲಿ ಪಾಯಿಂಟ್ಸ್. ಒಂದು, ಮೃಗದ ಪ್ರತಿರೂಪ ಪೋಪ್ ಏನಿದ್ದಾನೆ ಅವನು ಸರಿಯಾಗಿ ರೋಮನ್ ಕ್ಯಾಥಲಿಕ್ ಚರ್ಚಿನ ಒಂದು ವಿಗ್ರಹವಾಗಿದ್ದಾನೆ. ಅಂದ್ರೆ ಅವನು ತನ್ನಲ್ಲಿಯೇ ಮೃಗದ ಸಂಪೂರ್ಣ ಶಕ್ತಿಯನ್ನು ಪ್ರತಿನಿಧಿಸ್ತಾನೆ ಮತ್ತೆ ಎಲ್ಲಾ ಅಧಿಕಾರಗಳ ಮುಖ್ಯಸ್ಥನಾಗಿದ್ದಾನೆ. ಲೌಕಿಕ ಮತ್ತು ಆಧ್ಯಾತ್ಮಿಕ ಅಂದ್ರೆ ಎರಡು, ಸ್ಪಿರಿಚುವಲ್ ಅಂಡ್ ಫಿಸಿಕಲ್ ಎರಡು ಅಧಿಕಾರವನ್ನು ಆತನು ಏನ್ ಹೇಳ್ತಾನೆ, ಫೈನಲ್ ಜಡ್ಜ್ಮೆಂಟ್ ಆ ಸಭೆಯಲ್ಲಿ ರೋಮನ್ ಕ್ಯಾಥಲಿಕ್ ಅಲ್ಲಿ ಯಾರು? ಆತನು. ಪೋಪ್ ಒಂದು ವೇಳೆ ಶಾಸನ ಕೊಟ್ರೆ ಅದು ವಾಕ್ಯಕ್ಕೆ ಅನುಗುಣವಾಗಿಲ್ಲದಿದ್ದರೂ ಕೂಡ ಆತನ ಕ್ಲರ್ಜಿ ಟೀಮ್ ಏನಿದೆ ಅಂದ್ರೆ ಎಲ್ಲ ಪಾದ್ರಿಗಳು, ಬಿಷಪ್ಸ್, ಕಾರ್ಡಿನಲ್ಸ್ ಎಲ್ಲರೂ ಏನಿದ್ದಾರೆ ಅದನ್ನೇ ಅವರು ಪಾಲಿಸ್ತಾರೆ. ಮತ್ತೆ ಕೆಳಗಡೆ ಉಳಿದವರಿಗೂ ಕೂಡ ಪಾಲಿಸಲಿಕ್ಕೆ ಬೋಧಿಸ್ತಾರೆ. ಅವರು ಯಾರು ಅಪೋಸ್ ಮಾಡುವುದಿಲ್ಲ. ದೇವರ ವಾಕ್ಯದ ಎಗೇನ್ಸ್ಟ್ ಇದ್ದರೂ ಕೂಡ ಯಾರು ಅದನ್ನು ಅಪೋಸ್ ಮಾಡುವುದಿಲ್ಲ. ಆತನೇ ಸರ್ವಾಧಿಕಾರಿ ಅಂತೇಳಿ ಅದು ಸೂಚಿಸುವಂತದ್ದಾಗಿದೆ. ಸೆಕೆಂಡ್ ಪಾಯಿಂಟ್, ಈ ಪಾದ್ರಿಗಳು ಏನಿದ್ದಾರೆ ಅಂದ್ರೆ ಅಲ್ಲಿರುವಂತಹ ಟೈಟಲ್ ಹೋಲ್ಡರ್ಸ್, ಫಾದರ್ಸ್ ಏನಿದ್ದಾರೆ ಅವರು ಪೋಪು ಆಗಿ ಆಯ್ಕೆ ಮಾಡುವ ಮೂಲಕ ಅವನಿಗೆ ಜೀವ ನೀಡುವವರೆಗೆ ಮತ್ತು ಅವನ ಆಜ್ಞೆಗಳನ್ನು ಮಾತಾಡಲು ಮತ್ತು ಉಚ್ಚರಿಸಲು ಮತ್ತು ಅವನಿಗೆ ವಿಧೇಯರಾಗಲು ಮತ್ತು ಅವನನ್ನು ಆರಾಧಿಸಲು ನಿರಾಕರಿಸುವ ಅನೇಕರನ್ನು ಮರಣದಂಡನೆಗೆ ಹಿಂಸಿಸಲು ಸಾಧ್ಯವಾಗಿಸುವವರೆಗೆ ಅವನ ಅಧಿಕಾರ ಮತ್ತು ಅಧಿಕಾರವಿಲ್ಲದ ಖಾಸಗಿ ವ್ಯಕ್ತಿಗಿಂತ ಹೆಚ್ಚೇನೂ ಅಲ್ಲ. ಆಕ್ಚುಲಿ ಆ ಪೋಪ್ ಯಾವಾಗ ತನಕ ಆ ಪೊಸಿಷನ್ ಅಲ್ಲಿ ಕೂತ್ಕೊಳ್ಳುವುದಿಲ್ಲವೋ ಅಷ್ಟರ ತನಕ ಅವನಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ಅವನು ನಾರ್ಮಲ್ ಮನುಷ್ಯ ತರ ಇರ್ತಾನೆ. ಬಟ್ ಆ ಪೊಸಿಷನ್ಗೆ, ಆ ಸೀಟ್ಗೆ ಯಾವಾಗ ಹೋಗ್ತಾನೆ, ಪೂರಾ ಅಧಿಕಾರವನ್ನು ಹೊಂದುತ್ತಾನೆ. ಮತ್ತೆ ಎಲ್ಲ ಕಾರ್ಡಿನಲ್ಸ್ ಏನಿದ್ದಾರೆ ಎಲ್ಲರೂ ಆತನಿಗೆ ಅಡ್ಡ ಬಿದ್ದು ಆತನನ್ನು ಆರಾಧಿಸ್ತಾರೆ. ನೋಡಿ, ವಾಕ್ಯದಲ್ಲಿ ಮತ್ತಾಯ ನಾಲ್ಕು ಹತ್ತರಲ್ಲಿ ಯೇಸು ಕ್ರಿಸ್ತರು ಸೈತಾನನಿಗೆ ಏನ್ ಹೇಳಿದ್ದು? ನಿನ್ನ ದೇವರಾದ ಕರ್ತನೊಬ್ಬನಿಗೆ ಮಾತ್ರ ನೀನು ಆರಾಧಿಸಬೇಕಂತೇಳಿ. ಆದ್ರೆ ಈತನ ಅಪಾಯಿಂಟ್ ಯಾವಾಗ ಆಗ್ತಾರೆ, ಆವಾಗ ಎಲ್ಲ ಕಾರ್ಡಿನಲ್ಸ್ ಆತನಿಗೆ ಅಡ್ಡ ಬಿದ್ದು ಆತನನ್ನು ಆರಾಧಿಸ್ತಾರೆ. ಅದು ದೇವದೂಷಣೆ. ಓಕೆ, ಮೂರನೇ ಪಾಯಿಂಟ್, ಅವನು ಪೋಪ್ ಆಗಿ ಆಯ್ಕೆಯಾದ ತಕ್ಷಣ ಅವರಿಗೆ ಪೊಂಟಿಫಿಕಲ್ ನಿಲುವಂಗಿಗಳನ್ನು ಧರಿಸಿ, ಅವರ ಡ್ರೆಸ್ ಕೋಡ್ ಕೂಡ ಚೇಂಜ್ ಆಗ್ತದೆ. ಪೋಪ್ನ ಡ್ರೆಸ್ ಕೋಡ್ ಯಾವಾಗ ಸಿಟಿಗೆ ಹೋಗ್ತಾನೆ ಆವಾಗ ಚೇಂಜ್ ಆಗ್ತದೆ. ಆತನ ಧರಿಸಿ ಕಿರೀಟವನ್ನು ಧರಿಸಿ ಬಲಿಪೀಠದ ಮೇಲೆ ಇಡಲಾಗುತ್ತದೆ ಮತ್ತು ಕಾರ್ಡಿನಲ್ಸ್ ಬಂದು ಅವರ ಪಾದಗಳಿಗೆ ಮುತ್ತಿಡುತ್ತಾರೆ. ಈ ಸಮಾರಂಭವನ್ನು ಆರಾಧನೆ ಎಂದು ಕರೆಯುತ್ತಾರೆ, ಕರೆಯಲಾಗುತ್ತದೆ. ಅವರು ಮೊದಲು ಆಯ್ಕೆ ಮಾಡುತ್ತಾರೆ ಮತ್ತು ನಂತರ ಆತನನ್ನು ಪೂಜಿಸ್ತಾರೆ. ನೋಡಿ, ಅವರೇ ಆಯ್ಕೆ ಮಾಡುವುದು ಆ ಪೋಪನ್ನು, ಮತ್ತೆ ಅವರೇ ಆತನನ್ನು ಪೂಜಿಸುವುದು ಅಂತೇಳಿ ಸ್ಪಷ್ಟ ಇದೆ. ಸೊ ಫೋರ್ತ್ ಪಾಯಿಂಟ್, ಅವನು ಮೃಗದ ಹತ್ತು ರಾಜ್ಯಗಳ ಏಕತೆ ತತ್ವವಾಗಿದ್ದಾನೆ ಮತ್ತು ತನ್ನ ಶ್ರೇಷ್ಠತೆಯನ್ನು ಒಪ್ಪಿಕೊಳ್ಳದ ಎಲ್ಲರನ್ನು ಸಾಧ್ಯವಾದಷ್ಟು ಮರಣದಂಡನೆಗೆ ಗುರಿಪಡಿಸಿದ್ದಾನೆ ಮತ್ತು ಪಡಿಸುತ್ತಾ ಇದ್ದಾನೆ ಆತನು. ಯಾರೆಲ್ಲ ಆತನಿಗೆ ಒಪೋಸ್ ಮಾಡಿದ್ದಾರೆ, ಎಷ್ಟು ಪ್ರೂಫ್ ಉಂಟು ನಾನು ಪುನಃ ಹೇಳ್ತೇನೆ. ತುಂಬಾ ಜನರನ್ನು ಸಿಟಿಗೆ ಸಿಟಿ ಆತನು ಕೊಂದ ಇಷ್ಟು ಉಂಟು ಪ್ರಿಯರೇ. ತುಂಬಾ ಎಕ್ಸಾಂಪಲ್ ನಮಗೆ ಸಿಗ್ತದೆ. ಐದನೇ ಪಾಯಿಂಟ್, ರೋಮನ್ ಶ್ರೇಣಿ ವ್ಯವಸ್ಥೆ ಏನಿದೆ ಆ ಮೂಲಕನೇ ಲ್ಯಾಟಿನ್ ಜಗತ್ತಿನ ರಾಜರ ಮೇಲೆ ಪೋಪ್ಗಳು ಪಡೆದ ಮಹತ್ತರವಾದ ಮೇಲುಗೈ ಯುರೋಪಿನ ಇತಿಹಾಸದಲ್ಲಿ ಸಾಕಷ್ಟು ಗಮನಾರ್ಹವಾಗಿದೆ. ಯುರೋಪಿನ ಇತಿಹಾಸ ಓದಿದರೆ ಯಾವ ತರ ಪೋಪ್ ಗ್ರೋ ಆಗಿದ್ದಾನೆ, ಯಾವ ತರ ಅಧಿಕಾರ ಮಾಡಿದ್ದಾನೆ, ಎಷ್ಟು ಜನರು ಎಷ್ಟೊಂದು ಕೆಟ್ಟ ಕೆಟ್ಟದಾಗಿ ಅವರ ಅಧಿಕಾರ ನಡೆದಿದೆ ಎನ್ನುವಂಥದ್ದನ್ನು ಧ್ಯಾನಿಸುವುದಾದರೆ ಸ್ಪಷ್ಟ ಗೊತ್ತಾಗ್ತದೆ ಕ್ರಿಸ್ತ ವಿರೋಧ ಏನಿದ್ದಾನೆ ಆತನೇ ಇದ್ದಾನೆ. ನೋಡಿ, ಯೇಸು ಕ್ರಿಸ್ತರು ಹೇಳಿದ್ದಾರೆ, ಯಾರೆಲ್ಲ ನಮ್ಮನ್ನು ಹಿಂಸಿಸ್ತಾರೆ ನಾವು ಅವರಿಗೆ ಕ್ಷಮಿಸಬೇಕು. ಯಾರಿಗೂ ದೇವರು ಈ ಲೋಕದಲ್ಲಿ ಕೊಲ್ಲುವುದಕ್ಕೆ ಅಧಿಕಾರವನ್ನು ಕೊಟ್ಟಿಲ್ಲ ಪ್ರಿಯರೇ. ಆದ್ರೆ ಈ ಪೋಪು ತನ್ನ ಮಿಲಿಟರಿ, ಅಂದ್ರೆ ಟೆನ್ ಯುರೋಪಿಯನ್ ಕಂಟ್ರೀಸ್ ಏನಿತ್ತು ಅದರ ಮಿಲಿಟರಿ ಕಳುಹಿಸಿ ಅಲ್ಲಿದ್ದ ಆ ಸಿಟಿಗೆ ಸಿಟಿಯನ್ನು ಕೊಲ್ತಾ ಇದ್ದಾರೆ ಆತನು. ಅಲ್ಲಿ ಹೆಂಗಸು ಮಕ್ಕಳು ಯಾರಂತ ನೋಡ್ತಾ ಇರ್ಲಿಲ್ಲ, ಮುಗ್ಧ ಮಕ್ಕಳನ್ನು ಕೂಡ ಕೊಂದಿದ್ದಾರೆ ಪ್ರಿಯರೇ. ಇದು ಸೈತಾನನ ಕೃತ್ಯ ಅಲ್ಲದಿದ್ದರೆ ಮತ್ತೇನು? ಅದೇ ಎರಡು ತೆಸಲೋನಿಕದಲ್ಲಿ ನಾವು ಧ್ಯಾನಿಸಿದೇವಲ್ಲ, ಆತನ ಕೃತ್ಯಗಳೇನಾಗಿವೆ, ಸೈತಾನನ ಮಾಟಕ್ಕೆ ಅನುಗುಣವಾಗಿದ್ದಿದೆ ಅಂತೇಳಿ ವಾಕ್ಯ ಹೇಳುತ್ತದೆ. ಸೇಮ್ ಅದು. ಯಾಕಂದ್ರೆ ದೇವರು ಹೇಳಿದ್ದಾರೆ, ಯಾರನ್ನು ಜಡ್ಜ್ಮೆಂಟ್ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಎಚ್ಚರಿಸಬಹುದು, ವಾಕ್ಯದಲ್ಲಿ ಎಚ್ಚರಿಸಬಹುದು, ತಿದ್ದುಪಡಿ ಮಾಡ್ಲಿಕ್ಕೆ ನಾವು ವಾಕ್ಯ ಭಾಗದಲ್ಲಿ ಅವರಿಗೆ ಎನ್ಕರೇಜ್ ಮಾಡಬಹುದು, ತೋರಿಸಬಹುದು ಇದು ರಾಂಗ್ ಅಂತೇಳಿ. ಬಟ್ ಕೊಲ್ಲುವ ಅಧಿಕಾರ ಈ ಲೋಕದಲ್ಲಿ ದೇವರು ಯಾರಿಗೂ ಕೊಟ್ಟಿಲ್ಲ. ಬಟ್ ಈ ಎಲ್ಲ ಅಧಿಕಾರವನ್ನು ಆತನು ನಡೆಸಿದ್ದಾನೆ ಅಂತೇಳಿ ಇಷ್ಟು ಪ್ರೂಫ್ ಉಂಟು ಅದಕ್ಕೆ. So image of the beast ಏನಿದೆ, ಮೃಗದ ಪ್ರತಿರೂಪ ಏನಿದೆ, ಅದು ಪೋಪ್. ದೇವರಿಗೆ ಯೇಸು ಕ್ರಿಸ್ತನಾಗಿ ಪ್ರಕಟವಾಗಿದ್ದನು, ಸೇಮ್ ಅದೇ ತರ ಇಮೇಜ್ ಆಫ್ the beast ಆಗಿ ಪೋಪ್ ಯೋಗ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಸೊ ಯೇಸು ತನ್ನ ಜನರನ್ನು ಈ ಕ್ಯಾಥೋಲಿಕ್ ಮತ್ತು ಸಾರ್ವಭೌಮತ ಸಭೆಗಳು ಏನಿದೆ ಅದರಿಂದ ಹೊರಗೆ ಕರೀತಾನೆ ಪ್ರಿಯರೇ. ಯಾರೆಲ್ಲ ಕ್ಯಾಥೋಲಿಕ್ ಅಂಡರ್ ಇದ್ದಾರೋ ಅವರನ್ನು ಮತ್ತೆ ಈ ಎಲ್ಲ ಸಾರ್ವಭೌಮತ ಅಧಿಕಾರ ಏನ್ ನಡೆಸ್ತಾ ಇದ್ದಾರೆ ಅದರ ಒಳ ಕೆಳಗಿಂದ ಯೇಸು ಕ್ರಿಸ್ತರ ಎಲ್ಲ ಟೈಮಲ್ಲಿ ಹೊರಗೆ ಕರೀತಾರೆ. ಯಾಕೆಂತ ಹೇಳಿದ್ರೆ ನಾವು ದೇವರನ್ನು ಘನಪಡಿಸಬೇಕು. ನಮಗಾಗಿ ರಕ್ತ ಸುರಿಸಿದಾತನ ಯಾರು? ಕರ್ತನಾದ ಯೇಸು ಕ್ರಿಸ್ತನು. ನಮ್ಮ ನಮ್ಮನ್ನು ಪಾಪದಿಂದ ಬಿಡುಗಡೆಗೊಳಿಸಿದಾತನ ಯಾರು? ಕರ್ತನಾದ ಯೇಸು ಕ್ರಿಸ್ತನು. ಆತನಿಗೆ ಮಹಿಮೆ ಸಲ್ಲಿಸುವುದನ್ನು ಬಿಟ್ಟು ಬೇರೆ ಯಾವುದೇ ವಿಷಯಗಳಿಗೆ ಒಂದು ವೇಳೆ ಇವತ್ತು ಆರಾಧನೆ ನಡೆಯುವುದಾದರೆ, ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡುವುದಾದರೆ, ಮತ್ತೆ ಯೇಸು ಕ್ರಿಸ್ತರು ತಂದೆ ಎಂದು ಸ್ಪಿರಿಚುವಲ್ ಫಾದರ್ ಯಾರನ್ನು ಈ ಲೋಕದಲ್ಲಿ ಕರೆ ಕರೆಯಬೇಡಿ ಅಂತೇಳಿ ಹೇಳಿದ ಮೇಲೆ ಕೂಡ ನೀವು ಕರೆಯುತ್ತಾ ಇರುವುದಾದರೆ ನೀವು ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ಮತ್ತೆ ಆ ಆ ಒಂದು ಸಿಸ್ಟಮ್ ಏನಿದೆ, ಆ ಒಂದು ಧರ್ಮ ಏನಿದೆ, ಮೂರ್ತಿಗಳನ್ನು ಸೈತಾನನ ಕೃತ್ಯಗಳು ನಡೆಯುವಂತಹ ಧರ್ಮವೇನಿದೆ ಅದರಿಂದ ಹೊರಗೆ ಬಂದು ದೇವರನ್ನು ಘನಪಡಿಸಿ ಅಂತೇಳಿ ನಿಮ್ಮನ್ನು ವಾಕ್ಯದಲ್ಲಿ ನಾನು ಎಚ್ಚರಿಸುವನಾಗಿದ್ದೇನೆ. ಪ್ರಕಟಣೆ ಹದಿನೆಂಟು ನಾಲ್ಕರಲ್ಲಿ ಯೇಸು ಕ್ರಿಸ್ತರು ನೋಡಿ ಇಲ್ಲಿ ಹೇಳುವ ವಾಕ್ಯ ಏನಾಗಿದೆ, ಪರಲೋಕದಿಂದ ಬಂದ ಮತ್ತೊಂದು ಶಬ್ದವನ್ನು ಕೇಳಿದನು. ಅದು ಹೇಳಿದ್ದೇನೆಂದ್ರೆ, ನನ್ನ ಪ್ರಜೆಗಳೇ, ಯೇಸು ಕ್ರಿಸ್ತರು ಹೇಳ್ತಾರೆ ಇಲ್ಲಿ, ನನ್ನ ಪ್ರಜೆಗಳೇ ಅವಳನ್ನು ಬಿಟ್ಟು ಬನ್ನಿರಿ. ಅವಳು ಅಂತ ಹೇಳುವಾಗ ಸಭೆಗೆ ಉಲ್ಲೇಖವಾಗಿದೆ. ನಾವು ಸೆಕೆಂಡ್ ಕೊರಿಂಥಿಯನ್ ಲೆವೆನ್ ಟೂ ಅಲ್ಲಿ ಪೌಲನಲ್ಲಿ ಹೇಳಿದ್ದಾನೆ, ಸಭೆ ಸ್ತ್ರೀಗೆ ಉಲ್ಲೇಖ ಮಾಡಿದ್ದಾರೆ. ಮತ್ತೆ ಯೇಸು ಕ್ರಿಸ್ತರು ಹೇಳಿದ್ದಾರೆ ಅವರು ಮದಲಿಂಗವಾಗಿದ್ದಾರೆ, ಅಂದ್ರೆ ಸಭೆಯು ಮದಲಿಂಗವನ್ನು ಕೂಡುವಂತದ್ದಾಗಿದೆ. ಸೊ ಅವಳನ್ನು ಬಿಟ್ಟು ಬನ್ನಿರಿ ಅಂತ ಹೇಳಿದ್ರೆ ಆ ಸುಳ್ಳಾದ ಸಭೆ ಏನಾಗಿದೆ ಈ ಲೋಕದಲ್ಲಿ ಇದೆ, ರೋಮನ್ ಕ್ಯಾಥಲಿಕ್, ಅವಳನ್ನು ಬಿಟ್ಟು ಹೊರ ಹೊರಗೆ ಬನ್ನಿರಿ ಅಂತೇಳಿ ವಾಕ್ಯ ಹೇಳ್ತದೆ. ನೀವು ಅವುಗಳ ಪಾಪಗಳಲ್ಲಿ ಪಾಲುಗಾರರಾಗಬಾರದು, ಅವುಗಳಿಗಾಗುವ ಉಪದ್ರವಗಳಿಗೆ ಗುರಿಯಾಗಬಾರದು ಅಂತೇಳಿ ವಾಕ್ಯ ಹೇಳುತ್ತದೆ. ಅಂದ್ರೆ ನಾವು ಯೇಸು ಕ್ರಿಸ್ತರು ನೆಕ್ಸ್ಟ್ ಜಡ್ಜ್ಮೆಂಟ್ ಮಾಡುವಾಗ ಆ ರೋಮ್ ಸಾಮ್ರಾಜ್ಯವನ್ನು ಡೆಮೊಲಿಷ್ ಮಾಡುವವರಿದ್ದಾರೋ ಆ ಟೈಮ್ ಅಲ್ಲಿ ಅವರ ಪಾಪಗಳಲ್ಲಿ ಪಾಪಗಳಲ್ಲಿ ನಾವು ಪಾಲುಗಾರರಾಗಬಾರದು ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ಅವಳಿಗೆ ಸಿಗುವ ಉಪದ್ರ, ಆ ಸಭೆಗೆ ಸಿಗುವಂತ ಉಪದ್ರವ ಏನಿದೆ ದೇವರದ್ದು, ಆ ಉಪದ್ರವಗಳಿಗೆ ನಾವು ಗುರಿ ಆಗಬಾರದು ಅಂತೇಳಿ ವಾಕ್ಯ ಹೇಳುತ್ತದೆ ಸ್ಪಷ್ಟವಾಗಿ. ಅದಕ್ಕೆ ಯಾರೆಲ್ಲ ನೀವು ಇದರ ಅಂಗವಾಗಿದ್ದೀರಾ, ಟೈಮ್ ಇವಾಗಲೂ ಉಂಟು, ಮೀರಿ ಹೋಗಿಲ್ಲ. ಲಾಸ್ಟ್ ಬ್ರೀತ್ ನಮ್ಮ ಈ ದೇಹದಲ್ಲಿ ಶ್ವಾಸ ಇರುವ ತನಕ ಎಲ್ಲ ಮನುಷ್ಯರಿಗೆ ಟೈಮ್ ಉಂಟು ಪ್ರಿಯರೇ. ನಾವು ರಿಪೆಂಟ್ ಮಾಡಿ ನಮ್ಮ ದೇವರಾದ ಏಕ ದೇವರನ್ನು ಆರಾಧಿಸುವಂತ ಟೈಮ್ ಎಲ್ಲರ ಹತ್ರನೂ ಇದೆ. ಅದಕ್ಕೆ ಯಾರೆಲ್ಲ ಆ ಸಿಸ್ಟಮ್ ಅಂಡರ್ ಇದ್ದೀರಾ, ಆ ಯಾವುದೊಂದು ಆ ಒಂದು ಅಧಿಕಾರದ ಅಂಡರ್ ಇದ್ದೀರಾ, ನೀವು ಹೊರಗೆ ಬಂದು ಏಕದೇವರನ್ನು ಯೇಸು ಕ್ರಿಸ್ತನನ್ನು ಮಹಿಮೆಪಡಿಸಿ. ಮತ್ತೆ ಈ ಲೋಕದಲ್ಲಿ ಯಾವ ವಿಷಯಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ರೋಮನ್ಸ್ ಎಂಟು ಅಲ್ಲಿ ಮೂವತ್ತೈದರಿಂದ ಮೂವತ್ತೊಂಬತ್ತು ತನಕ ವಾಕ್ಯ ಓದುವಾಗ ಪೌಲನು ಅಲ್ಲಿ ಉಲ್ಲೇಖ ಮಾಡಿದ್ದಾನೆ, ಸೆವೆಂಟೀನ್ ಟೈಪ್ಸ್ ಆಫ್ ಡಿಫಿಕಲ್ಟೀಸ್ ಒಬ್ಬ ಮನುಷ್ಯನಿಗೆ ಈ ಲೋಕದಲ್ಲಿ ಬರಬಹುದು. ಅದರಲ್ಲಿ ಈ ದೇಹದ ಮರಣ ಕೂಡ ಸೂಚಿಸ್ತಾನೆ ಆತನು. ಈವನ್ ಈ ದೇಹವನ್ನು ಬಿಡಬೇಕಾದರೂ ಕೂಡ ನಾವು ಹೆದರುವ ಅಗತ್ಯವಿಲ್ಲ ಪ್ರಿಯರೇ. ಯಾಕಂತ ಹೇಳಿದ್ರೆ ಕ್ರಿಸ್ತನು ನಮಗೆ ನಿತ್ಯ ಜೀವವನ್ನು ಪ್ರಾಮಿಸ್ ಮಾಡಿದ್ದಾನೆ. First John two twenty five ಮತ್ತೆ ರೋಮನ್ ಸಿಕ್ಸ್ ಟ್ವೆಂಟಿ ತ್ರೀ ಅಲ್ಲಿ ನಾವು ಓದುವುದಾದರೆ ಕ್ರಿಸ್ತನು ನಮಗೆ ವಾಗ್ದಾನ ಮಾಡಿದ್ದು ನಿತ್ಯ ಜೀವ. ಆ ನಿತ್ಯ ಜೀವ ಬೇಕಾದರೆ ನಾವು ಈ ಎಲ್ಲ ಸಿಸ್ಟಮ್ ಏನಿದೆ, ಈ ಎಲ್ಲ ಶೈತಾನನ ಪ್ರತಿರೂಪ ಏನಿದೆ ಅದನ್ನು ಬಿಟ್ಟು ಹೊರಗೆ ಬಂದು ಏಕದೇವರನ್ನು ಮಹಿಮೆಪಡಿಸಬೇಕು, ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ನಿಲ್ಲಬೇಕು ಪ್ರಿಯರೇ. ಅಪೊಸ್ತಲಕೃತ್ಯ ಒಂದು ಎಂಟರಲ್ಲಿ ಹೇಳ್ತದೆ, ಯೇಸು ಕ್ರಿಸ್ತ ಏನ್ ಹೇಳಿದ್ದಾರೆ, ಪವಿತ್ರಾತ್ಮನು ಯಾವಾಗ ನಮ್ಮ ಮೇಲೆ ಬರ್ತಾನೋ ನಾವು ಯೆರೂಸಲೇಮು, ಯೂದಾಯ, ಸಮಾರ್ಯ, ಲೋಕದ ಕಟ್ಟಕಡೆಯವರೆಗೆ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಬೇಕಂತ ವಾಕ್ಯ ಹೇಳುತ್ತದೆ. ನನಗೆ ಸಾಕ್ಷಿಗಳಾಗಿರಿ ಅಂತೇಳಿ ಯೇಸು ಕ್ರಿಸ್ತರು ಹೇಳಿದ್ದಾರೆ. ಸೊ ಅದಕ್ಕೆ ನಿಮ್ಗೆ ಪುನಃ ಎನ್ಕರೇಜ್ ಮಾಡ್ತೇನೆ, ಆ ಸಿಸ್ಟಮ್ ಇಂದ ಹೊರಗೆ ಬಂದು ನಿಮ್ಮನ್ನು ನೀವು ನಿತ್ಯಕ್ಕೆ ನಡೆಸಿ ಅಂತೇಳಿ ನಿಮ್ಮನ್ನು ಎನ್ಕರೇಜ್ ಮಾಡೋನಾಗಿದ್ದೇನೆ ಪ್ರಿಯರೇ. ಸ್ತೋತ್ರವನ್ನು ಸಲ್ಲಿಸ್ತೇನೆ ಈ ಒಂದು ವಿಷಯವನ್ನು ದೇವರ ವಾಕ್ಯದ ಮುಖಾಂತರ ನನಗೆ ಪ್ರಕಟಿಸಿದ್ದಕ್ಕೆ ಮತ್ತೆ ನಿಮ್ಮ ಮುಂದೆ ಇದನ್ನು ಇಡುವುದಕ್ಕೆ ಕೊಟ್ಟಂತ ಕೃಪೆಗಾಗಿ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ವಾಕ್ಯಗಳನ್ನು, ವಾಕ್ಯಗಳ ಗೂಢಾರ್ಥವನ್ನು ಪ್ರಕಟಿಸುತ್ತಾ ಬರುತ್ತಿರುವ ನಮ್ಮ ಏಕದೇವರಾದ ಕರ್ತನ ಒಡೆಯನು ರಕ್ಷಕನೂ ಆದ ಯೇಸು ಕ್ರಿಸ್ತನಿಗೆ ಸಲ್ಲಿಸ್ತೇನೆ ಪ್ರಿಯರೇ. Thank you. Praise the Lord. Amen.